ಹೆವಿ ಮೆಷಿನ್ ವರ್ಕ್ ಆಗಿರುವಂಥ ಬ್ಲೌಸ್ಗಳು ನಿಮ್ಗೆ ಆರಾಮಾಗಿ ಸಿಗುತ್ತೆ. ನಿಮ್ಮ ಹತ್ರ hand work, machine work ಇರುವಂಥ ಬ್ಲೌಸ್.
machine work ಎರಡು ಎಲ್ಲ ಇದೆ, ಎರಡು ಆಪ್ಷನ್ ಇದೆ. ಇದು ಬೇರೆ ಡಿಸೈನ್ ಇದೆ.
ಓಕೆ,
ಆಮೇಲೆ ಪ್ರತಿಯೊಂದು ಕಲರ್ ಎಲ್ಲ ಸಿಗುತ್ತೆ. ಇದು ಬೇರೆ ಡಿಸೈನ್ ಇದೆ.
ಕಲರ್ ಸಿಗುತ್ತೆ. ಓಕೆ, ಈ ಕ್ವಾಲಿಟಿನೂ ಚೆನ್ನಾಗಿದೆ.
ಕ್ವಾಲಿಟಿ ಎಲ್ಲ ಗ್ಯಾರಂಟಿ ಇರುತ್ತೆ ನಮ್ಮದು.
ಅದು ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಬ್ಲೌಸ್ಗೂ ಇನ್ನೊಂದು ಬ್ಲೌಸ್ಗೂ ಹ್ಯಾಂಡ್ ವರ್ಕು ಡಿಫ್ ಡಿಫ್ರೆಂಟ್ ಇದೆ. ಫಿಫ್ಟಿ ತ್ರೀ ಫಿಫ್ಟಿಲೇ ಈ ಬ್ಲೌಸ್ ಸಿಗ್ತಾ ಇದೆ.
ಕ್ರಾಪ್ ಟಾಪ್ಗೋಸ್ಕರ ಸ್ಪೆಷಲ್ ವೆರೈಟಿ ಇರುತ್ತೆ ನಮ್ಮಲ್ಲಿ.
ಓಕೆ ಓಕೆ ಓಕೆ,
ಶೋಲ್ಡರ್ ಹತ್ರ ಮತ್ತೆ ಸ್ಲೀವ್ಸ್ ಕೂಡ ನೆಟ್ಟೆಡ್ ಇದೆ, ಇಷ್ಟು ಬರುತ್ತೆ.
ಹೌದು. ನೀವು ಈ ರೀತಿಯಾಗಿ ಫುಲ್ ಸ್ಲೀವ್ ಬ್ಲೌಸ್ ಈ ರೀತಿಯಾಗಿ ಏನಾದ್ರು ನೀವು ಸರ್ಚ್ ಮಾಡ್ತಾ ಇದ್ರೆ ಇದು ಒಳ್ಳೆ ಆಪ್ಷನ್ ಅದು. ಓಕೆ, ಇದರಲ್ಲಿ ಡಿಫ್ ಡಿಫ್ರೆಂಟ್ ಕಲರ್ಸ್ ಇದೆ.
ಸ್ಲೀವ್ಸ್ ಕೂಡ ಇದರಲ್ಲಿ ಎಲ್ಬೋ ಸೈಜ್ ಬರುತ್ತೆ.
ಇದೆಯಾ ಸ್ಲೀವು?
ಸ್ಲೀವ್ ಎಲ್ಲ
ಒಂದು ಐದು ಪ್ಯಾಟ್ರನ್ ಆಯ್ತು ಇಲ್ಲಿ ಅಲ್ಲ.
ಹೌದು, ಒಂದೊಂದು ಒಂದೊಂದು ಬಟ್ಟೆಯಲ್ಲಿ ನಮ್ಮಲ್ಲಿ ನಾಲ್ಕು ನಾಲ್ಕು ಐದೈದು ಪ್ಯಾಟರ್ನ್ ಇರುತ್ತೆ.
ಒಂದು ಬ್ಲೌಸ್ಗೂ ಈ ಬ್ಲೌಸ್ಗೂ ಏನು ಡಿಫ್ರೆನ್ಸ್ ಅಂದರೆ ಇಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ. ಫೋರ್ ಹಂಡ್ರೆಡಲ್ಲಿ ಈ ರೀತಿ ಮಿರರ್ ವರ್ಕ್ ಇರೋಂಥ ಈ ರೀತಿ Fancy readymade blouse ನಿಮ್ಗೆ ಇಲ್ಲಿ ಸಿಗುತ್ತೆ ವಿತ್ ಡಿಫ್ರೆಂಟ್ ಆಗಿರೋಂಥ ಕಲರ್ಸ್.
readymade blouse. ಇದು ವೆಸ್ಟರ್ನ್ ಪ್ಯಾಟರ್ನ್ ಇರುತ್ತೆ. ಲಾಂಗ್ ಸ್ಲೀವ್ಸ್ ತುಂಬಾ ಕೇಳ್ತಾರೆ ನಮ್ಮಲ್ಲಿ.
ಓಕೆ, ಹೌದು ಹೌದು. ಇದು ನಾವು
ಇದು ಒಂದು ವಾರನೂ ನಿಲ್ಲಲ್ಲ ಇದರಲ್ಲಿ ಕಲರ್. ನಮ್ಮ
ನೀಟಾಗಿ ಫಿನಿಶಿಂಗ್ ಇರೋಂತಹ ಬ್ಲೌಸ್ ಇದು. ಇಲ್ಲಿ ಇವರೇ ರೆಡಿ ಮಾಡಿರೋಂಥ ಒಂದು ಸ್ಕರ್ಟ್. ಇಲ್ಲಿ ಈ ಶಾಪಲ್ಲೇ ಸಿಗ್ತಿರೋಂತಹ ಒಂದು ರೆಡಿಮೇಡ್ ಬ್ಲೌಸ್ನ ನಾವು ಮ್ಯಾಚ್ ಮಾಡಿದಾಗ ಈ ರೀತಿಯಾಗಿರೋ ಒಂದು ಡ್ರೆಸ್ ಸೆಟ್ ಸಿಗುತ್ತೆ. ಹೌದು,
material four hundred four fifty ಇದೆ. ಇದೇ ನಮ್ಮ ಹತ್ರ ರೆಡಿ ಬ್ಲೌಸೇ ಫೈವ್ ಹಂಡ್ರೆಡು ಫೈವ್ ಫಿಫ್ಟಿ. ಮತ್ತೆ ಆಲ್ಟ್ರ್ ಕೂಡ ಸ್ಲೀವ್ಸ್ ಎಲ್ಲ ಹಚ್ಚಿ ಕೊಡ್ತೀವಿ, ಅದು ಫ್ರೀ.
ಫ್ರೀ.
ಹೊಸ ಪ್ಯಾಟರ್ನ್. ನೀವು ಇಡೀ ಶಿವಮೊಗ್ಗ ತಿರುಗಾಡಿದ್ರೆ ಇದು ಗುಜರಾತಿ ಬಾಂಧನಿ ಅಂತ ಹೇಳ್ತಾರೆ. ಇದು ಎಲ್ಲೂ ಸಿಗಲ್ಲ.
ಗುಜರಾತಿ ಬ್ಲೌಸ್ಗಳು ಫೈವ್ ತೌಸಂಡ್ ಎಬೋ ಅಲ್ಲಿವರೆಗೂ ಏನಾದ್ರು ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ನ ಮಾಡ್ಕೊಡ್ತೀನಿ ಅಂದಿದ್ದಾರೆ.
ಅದು ಹೌದು.
ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ ಏನಾದ್ರು ಆಫರ್ ಕೊಡ್ತೀರಾ?
ಅವ್ರು ಇಲ್ಲಿ ಬಂದು ನಮಗೆ ತೋರಿಸ್ಬೇಕು ಸಬ್ಸ್ಕ್ರೈಬ್ ಮಾಡಾರಿಲ್ಲ ಅಂತ.
ಹಾಂ,
ಅವ್ರು ಇಲ್ಲಿ ಬಂದು ತೋರಿಸಿದ್ರೆ ಅವ್ರಿಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಮತ್ತು ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತೀವಿ ನಾವು.
ಓಕೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಇಲ್ಲಿ ಬಂದಾಗ extra ten percent extra discount ಮಾಡಿ ವಿತ್ ಆಲ್ಟ್ರೇಷನ್ ಫ್ರೀ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು,
ಬನ್ನಿ, ಅವೈಲ್ ಮಾಡ್ಕೊಳ್ಳಿ. ಹಾಯ್ ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಒಂದು ಶಾಪ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ ಅಂತಂದರೆ ರೆಡಿಮೇಡ್ ಬ್ಲೌಸ್. ರೆಡಿಮೇಡ್ ಬ್ಲೌಸ್ ಈಗ ಒಂಥರ ಟ್ರೆಂಡಿಂಗ್ನಲ್ಲಿರುವಂಥದ್ದು. ಇಲ್ಲಿ ಒಂದು ಹೋಲ್ಸೇಲ್ ಪ್ರೈಸಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ರೆಡಿಮೇಡ್ ಬ್ಲೌಸ್ ಎಲ್ಲಿ ಸಿಗುತ್ತೆ ಅಂತಂದರೆ ಗಾಂಧಿ ಬಜಾರ್ನ ರವಿ ಸಿಲ್ಕ್ಸ್ ಮುಂಭಾಗದಲ್ಲಿ ಎಸ್ ಬಿ ಐ ಬ್ಯಾಂಕ್ನ ಪಕ್ಕದ ಓಣಿಯಲ್ಲಿ ಇರುವಂತಹ Ambika Cloth.
ಹಾಂ,
ನಾನಿವತ್ತು ಶಿವಮೊಗ್ಗದ ಗಾಂಧಿ ಬಜಾರಲ್ಲಿರೋ ಅಂಬಿಕಾ ಕ್ಲಾತಲ್ಲಿ ಇದ್ದೀನಿ. ಇಲ್ಲಿ ಏನು ಸ್ಪೆಷಲ್ ಅಂತಂದ್ರೆ ಇಲ್ಲಿ ಹೋಲ್ಸೇಲ್ ರೇಟಲ್ಲಿ ಬ್ಲೌಸ್ಗಳು ರೆಡಿಮೇಡ್ ಆಗಿ ಸಿಗೋವಂಥದ್ದು. ಇಲ್ಲಿ ಅವರ ಪ್ರೈಸ್ ಬಂದ್ಬಿಟ್ಟು ಮಿನಿಮಮ್ ತ್ರೀ ಏಯ್ಟಿಯಿಂದ up to two thousand five hundred ತನಕ ರುಪೀಸಲ್ಲಿ ಬ್ಲೌಸ್ಗಳು ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ಬನ್ನಿ, ಇಲ್ಲಿ ಯಾವ್ಯಾವ ರೀತಿಯಾದ ಬ್ಲೌಸ್ಗಳು ಸಿಗುತ್ತೆ, ಡಿಸೈನ್ಸ್ ಹೇಗಿದೆ, ಹಾಗೆ ಏನಾದರೂ ಆಫರ್ಸ್ ಇದೆಯಾ ನೋಡೋಣ ಬನ್ನಿ. ರೆಡಿಮೇಡ್ ಬ್ಲೌಸ್ ಅಲ್ಲ, ಎಷ್ಟು ಸ್ಟಿಚಡ್ ಬ್ಲೌಸ್?
ರೆಡಿಮೇಡ್ ರೆಡಿಮೇಡ್ ಸ್ಟಿಚ್ಡ್ ಬ್ಲೌಸ್ ಎಲ್ಲ. ಹ್ಞೂ,
ಹೌದು. ಎಷ್ಟು ವರ್ಷ ಆಯ್ತು ಮೇಡಮ್ ಸ್ಟಾರ್ಟ್ ಮಾಡಿ?
ಇನ್ನೂ ಒಂದು ವರ್ಷ ಆಗಬೇಕು, ಒಂದು ಹನ್ನೊಂದು ತಿಂಗಳಾಯಿತು.
ಒಂದು ವರ್ಷ ಆಗಬೇಕು, ಹನ್ನೊಂದು ತಿಂಗಳಾಯ್ತು.
ಹ್ಞೂ,
ಓಕೆ, ಎಲ್ಲ ನಿಮ್ಮದು ಹೋಲ್ಸೇಲ್ ಆಗಿ ಸಿಗೋಂಥದ್ದು.
ಹೋಲ್ಸೇಲ್ ರೀಟೇಲ್ ಎರಡೂ ಇದೆ, ಎರಡೂ ಇದೆ.
ಎರಡು ಇದೆ. ಎಷ್ಟು ಎಲ್ಲಿಂದ ರೇಟ್ ಸ್ಟಾರ್ಟ್ ಆಗುತ್ತೆ, ಹೇಗೆ ಎಂಡ್ ಆಗುತ್ತೆ, ಎಲ್ಲಿವರೆಗೂ?
ರೇಟು ಸ್ಟಾರ್ಟಿಂಗು ತ್ರೀ ಏಯ್ಟಿಯಿಂದ ಪ್ಲೇನ್ ಬ್ಲೌಸ್ ಬರುತ್ತೆ.
ಹ್ಞೂ ಹಾಂ, ಒಂದು ನಿಮಿಷ.
ಇದು ಇದು ಪ್ಲೇನ್ ಬರುತ್ತೆ ತ್ರೀ ಏಯ್ಟಿ. ಇದರಲ್ಲಿ ಸ್ಲೀವ್ಸ್ ಇರುತ್ತೆ, ಎಲ್ಲ ಎಲ್ಬೋ ಸೈಜು ಒಳಗಿರುತ್ತೆ.
ಓಕೆ, ಇದು ಬಂದ್ಬಿಟ್ಟು ಇವ್ರ ಹತ್ರ ತ್ರೀ ಏಯ್ಟಿ ರುಪೀಸಿಂದ ಬ್ಲೌಸ್ದು ಪ್ರೈಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಲ್ಲಿಂದ up to two thousand five hundred bridal blouse ತನಕ, ಹೆವಿ ಬ್ರೈಡಲ್ ಬ್ಲೌಸ್ ತನಕ ರೆಡಿಮೇಡ್ ಆಗಿ ಸಿಗಾಗುತ್ತೆ. ಸೊ ಬನ್ನಿ ಅದ್ರ ಕಲೆಕ್ಷನ್ಸ್ ನೋಡೋಣ. ಇದು ಬಂದು ತ್ರೀ ಏಯ್ಟಿ. ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದಾವೆ ಅಂತ ನೀವು ಹೇಳೋದು.
ಇದರಲ್ಲಿ ಕಲರ್ಸ್ ಇದೆ, ಮತ್ತೆ ಟ್ಯಾಸಲ್ಸ್ ಬರುತ್ತೆ,
ಹಾಂ, ಒಂದು ನಿಮಿಷ. ಇಲ್ಲಿ ಬಂದ್ಬಿಟ್ಟು ಹಾಂ ಆ್ಯಕ್ಚುಲಿ ಇದು ಸ್ವಲ್ಪ ಡಿಫ್ರೆಂಟ್ ಅನ್ಸೋದಲ್ವಾ?
ಡಿಫ್ರೆಂಟ್ ಇದೆ. ಇದು ಟ್ಯಾಸಲ್ಸ್ ಇದೆ, ಹೆವಿ ಕಾಣಿಸುತ್ತೆ.
ಇದು ಹೆವಿ
ಪ್ಲೇನ್ ಇದ್ರೂ ಹೆವಿ ಕಾಣಿಸುತ್ತೆ, ಸ್ಟೈಲಿಶು.
ಹೆವಿ ಕಾಣಿಸುತ್ತೆ ಮತ್ತು ಸ್ವಲ್ಪ ಇದು ಸ್ಟೈಲಿಶ್ ಲುಕ್ ಕೊಡುತ್ತೆ.
ಮತ್ತೆ ಇದ್ರದ್ದು ಸ್ಲೀವ್ಸ್ ಇಷ್ಟು ಉದ್ದ ಬರುತ್ತೆ, ಎಲ್ಬೋ ಸೈಜು
ಸೊ ಈ ಥರ ಎಲ್ಲ ಇದೆ. ಹಾಂ, ಅಂದ್ರೆ ನೀವು ಹೇಳೋದು ಇಲ್ಲಿವರೆಗೂ ಬಟ್ಟೆ ಇದೆ, ಇಲ್ಲಿವರೆಗೂ ಬಟ್ಟೆ ಇದೆ ಇಲ್ಲಿ.
ಇಲ್ಲಿವರೆಗೂ ಬರುತ್ತೆ. ಹ್ಮ್, ಯಾಕಂದ್ರೆ ಈಗ ಉದ್ದ ತೋಳು ಎಲ್ಲ ಟ್ರೆಂಡ್ ಇದೆ, ಅದಕ್ಕೆ.
ಹೌದು ಹೌದು. ಅಂದ್ರೆ ನೀವು ರೆಡಿಮೇಡ್ ತಗೊಂಡ ತಕ್ಷಣ ಬ್ಲೌಸ್ ಲೆಂತ್ ಆ ಥರ ಏನೆಲ್ಲ ಎಲ್ಬೋ ಸೈಜ್ ತನಕನೂ ಬಟ್ಟೆ ಬಿಟ್ಟಿರ್ತೀವಿ, ಹಾಕೋಬೋದು ಅಂತ.
ಹ್ಮ್ ಹ್ಮ್
ಇದು ಸ್ವಲ್ಪ ನಂಗೆ ಸ್ಟೈಲಿಶ್ ಅನ್ಸಿದ್ದು. ಓಕೆ, ಇದರಲ್ಲಿ ಕಲರ್ಸ್ಗಳು ತೋರಿಸ್ತಾರೆ ನೋಡೋಣ. ಓಕೆ, ಎಲ್ಲ ಕಲರ್ಸ್ ಇದಾವಲ್ಲ ಇಲ್ಲಿ,
ಇದ್ರಲ್ಲಿ ಇಷ್ಟೆಲ್ಲ ಕಲರ್ ಪ್ಲೇನ್ ಯಾವಾಗಲೂ ಇರುತ್ತೆ, ಯಾವಾಗಲೂ ಇರುತ್ತೆ.
ಯಾವಾಗೂ ಇರುತ್ತೆ. ಹಾಫ್ ವೈಟ್ ತಗೊಂಡು ಹ್ಮ್ ಈ ಒಂದು ಬ್ಲೌಸ್ಗೆ ಇದೇ ಸ್ವಲ್ಪ ಲುಕ್ ಅಲ್ವಾ, ಇದ್ರ ಜೊತೆ ಫಿನಿಶಿಂಗ್.
ಹೌದು,
ಇಲ್ಲಿ ಒಂದು ಫ್ರಂಟ್ ನೆಕ್ ಆಗಿರ್ಬೋದು, ಬ್ಯಾಕ್ ನೆಕ್ ಆಗಿರ್ಬೋದು, ಡೀಪು ಫಿನಿಶಿಂಗ್ ನನಗೆ ಸಖತ್ ಇಷ್ಟ ಆಗಿದೆ ಇಲ್ಲಿ ಫಿನಿಶಿಂಗ್.
ಬ್ಯಾಕ್ ಡೀಪ್ ಬರುತ್ತೆ.
ಇಲ್ಲಿ ಇಲ್ಲಿ ಮೇಡಮ್ ಸ್ಲೀವ್ ಏನು ಅಂದರೆ ನೀವು ಹಚ್ಕೊಡ್ತೀರಾ ಅಥವಾ ಹೇಗೆ?
ನಾವೇ ಹಚ್ಕೊಡ್ತೀವಿ. ಅವ್ರಿಗೆ ಬೇಕು ಅಂದ್ರೆ ಇಷ್ಟು ಬೇಕಾ, ಇಷ್ಟು ಬೇಕಾ, ಇಷ್ಟು ಬೇಕಾ, ಎಷ್ಟು ತನಕ ಬೇಕು ಅದು ಉದ್ದ ಇದೆ ಅಷ್ಟು ಹಚ್ಕೊಡ್ತೀವಿ ನಾವೇ ಇಲ್ಲಿ.
ಅಕಸ್ಮಾತ್ ಹಚ್ಕೊಡ್ತೀರಾ?
ಹ್ಮ್,
ಹಾಂ, ಅಂದರೆ ಏನು ಫ್ರೀನಾ?
ನಮ್ಮ ಬ್ಲೌಸಿಂದು ನಾವು ಹಚ್ಕೊಡೋದು ಫ್ರೀ ಫ್ರೀ
ಫ್ರೀ. ಓಕೆ, ಇಲ್ಲಿ ನೀವು ಬ್ಲೌಸ್ನ ತಗೊಂಡ್ರೆ ಏನು ಅಂತಂದರೆ ಆಲ್ಟ್ರೇಷನ್ ಆಲ್ಟ್ರೇಷನ್ ಈ ಥರ ಸ್ಲೀವ್ ಹಚ್ಕೊಡೋದಾಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಅದನ್ನು ಕಂಪ್ಲೀಟಾಗಿ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದಾರೆ.
ಆಲ್ಟ್ರೇಷನ್
ನೀವು ಇಲ್ಲಿ ಬ್ಲೌಸ್ ತಗೊಂಡ್ರೆ alteration free Free.
free.
Okay, ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ, ಕಲರ್ಸ್ ಸಿಗುತ್ತೆ, ಅದ್ರ ಜೊತೆ ಆಲ್ಟ್ರೇಷನ್ ಫ್ರೀಯಾಗಿ ಸಿಗುತ್ತೆ.
ಕಲರ್ ಸಿಗುತ್ತೆ. ಆಲ್ಟ್ರೇಷನ್ ನಿಮ್ಮ ಅಳತೆ ಬ್ಲೌಸ್ ತಗೊಂಡ್ ಬರ್ಬೇಕು, ಜೊತೆಗೆ ಆ ಬ್ಲೌಸ್ಗೆ ಅಳತೆಗೆ ಆಲ್ಟರ್ ಮಾಡ್ಕೊಡ್ತೀವಿ.
ಅಳತೆನ ನೀವು ಆಲ್ಟ್ರ್ ಮಾಡಿ ತಕ್ಷಣನೇ ಮಾಡ್ಕೊಡ್ತೀರಾ.
ಹ್ಮ್, ತಕ್ಷಣನೇ ಮಾಡ್ಕೊಡ್ತೀವಿ ಒಂದು.
ಪಝಲ್ಸ್ ಇರೋಂತಹ ಬ್ಲೌಸ್ ತ್ರೀ ಏಯ್ಟಿ ರುಪೀಸ್ಗೆ ಆಲ್ ಕಲರ್ಸಲ್ಲಿ ಸಿಗ್ತಾ ಇದೆ with alteration free.
ಹ್ಮ್,
Okay, ಈ ಥರದ್ದು.
cap sleeves ಸ್ಲೀವ್ ಲೆಸ್ಸೇ ಭಾಳ ಇಷ್ಟಪಡ್ತಾರೆ ಹುಡುಗಿಯವರೆಲ್ಲ.
ಓಕೆ, ಹಾಂ, ಇದು ಸ್ವಲ್ಪ ಹೌದಲ್ವಾ?
ಹ್ಮ್,
ಇದು ಆ್ಯಕ್ಚುಲಿ ಸ್ಲೀವ್ಲೆಸ್ ಆಗ್ತಾಗೆ ಸ್ವಲ್ಪ ಲುಕ್ಕು. ನಿಮ್ದು ಈ ಥರದ್ದು ಟ್ಯಾಗ್ ಎಲ್ಲ ಸಖತ್ತಾಗಿ ಬಂದಿದೆ ಅಲ್ವಾ ಈ ರೀತಿ. ಇದಕ್ಕೆ
ಇದರಲ್ಲಿ ಎಲ್ಲ ಕಲರ್ಸು ಬೇರೆ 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 ಕಲರ್ಸ್ ಇರುತ್ತೆ.
<coughs> ಇದರಲ್ಲಿ diff different colours.
different Different colours ಇರುತ್ತೆ.
ಓಕೆ,
ಇದು ನೋಡಿ, ಇದು ನೋಡಿ, ಬೋಟ್ ನೆಕ್ ಇರುತ್ತೆ, ಬ್ಯಾಕ್ ಪಾಟ್ ನೆಕ್ ಥರ ಎಲ್ಲ ಬ್ಯಾಕ್ ಬಟನ್ ಇರುತ್ತೆ. ಇದೆಲ್ಲ fancy pattern western.
ಇದು ಬಂದ್ಬಿಟ್ಟು ಪ್ರೈಸ್ ರೇಂಜ್ ಏನು madam?
Five hundred five fifty.
Five hundred five ಫಿಫ್ಟಿಲಿ ಈ ರೀತಿಯಾದಂಥ ಬ್ಲೌಸ್ಗಳು ಸಿಗುತ್ತೆ.
ಹ್ಞೂ ಈ ರೀತಿಯೇ ಇರುತ್ತೆ.
ಇದರಲ್ಲಿ ಸ್ಲೀವ್ ಬೇಕಾದ್ರೂ ಹಾಕೋಬಹುದು, ಸ್ಲೀವ್ಲೆಸ್ ಬೇಕಾದ್ರೂ ಯೂಸ್ ಮಾಡ್ಬೋದು.
ಹ್ಞೂ ಯೂಸ್ ಮಾಡ್ಬೋದು Free.
Alteration free. Okay,
ಇವೆಲ್ಲ ವೆಸ್ಟರ್ನ್ ಪ್ಯಾಟರ್ನ್ ವಿನೆಕ್ ಇದು.
western pattern. Okay, forty plus ಇರೋರ್ಗು ನನಗೆ ಈ ಥರ fancyblowse ಬೇಕು ಅಂದರೆ ಆರಾಮಾಗಿ ಈ ಒಂದು ಶಾಪ್ನ ವಿಸಿಟ್ ಮಾಡಿದ್ರೆ
ಹೌದು ಹೌದು, ಯಾಕೆಂದ್ರೆ ಸಿಲ್ಕ್ ಸೀರೆ ಬ್ರೊಕೇಟ್ ಬ್ಲೌಸ್ ಎಲ್ಲ ಕಡೆ ಸಿಗ್ತತೆ ಫಾರ್ಟಿ ಸೈಜಲ್ಲಿ.
ಸಿಗುತ್ತೆ. ಓಕೆ, ಹೌದು, ಅದು ಫಾರ್ಟಿ ಪ್ಲಸ್ ಇರೋರ್ಗೆ ಸ್ವಲ್ಪ ಈ ರೀತಿಯಾದ ಪ್ರಾಬ್ಲಮ್ಸ್ ಇರುತ್ತೆ.
ವೆಸ್ಟರ್ನ್ ಇಲ್ಲೂ ಸಿಗಲ್ಲ, ಅದಕ್ಕೆ ವೆಸ್ಟರ್ನ್ ಇಟ್ಟಿರ್ತೀವಿ ನಾವು.
ಹೌದು,
ಹಾಂ, ಅದಕ್ಕೆ ಅದಕ್ಕೆ ಎಲ್ಲ ಸಿಗುತ್ತೆ ನಮ್ಮಲ್ಲಿ. ವೆಸ್ಟರ್ನ್ ಪ್ಯಾಟರ್ನ್ ಸುಮಾರು ಸಿಗುತ್ತೆ.
ಸಿಗುತ್ತೆ, ಆರಾಮ್ ಸಿಗುತ್ತೆ. ಅಕಸ್ಮಾತ್ ನೀವು ಕೆಲವೊಂದು ಪ್ಯಾಟರ್ನ್ ಅಲ್ಲಿ ನೋಡಿದ್ರು ನಿಮ್ಗೆ ಹೇಳಿದ್ರು ನೀವು ಅದನ್ನ ತರಿಸಿ ಕೊಡ್ತೀರಾ ಫಾರ್ಟಿ ಪ್ಲಸ್ ಇರೋರು.
ಹಾಂ, ತರ್ಸ್ಕೊಡ್ತೀವಿ. ಫಾರ್ಟಿ ಪ್ಲಸ್ಸು ತರ್ಸ್ ಬರೀ ಆರುನೂರ ಐವತ್ತು ರೂಪಾಯಿಗೆ ಸಿಗುತ್ತೆ ಇವೆಲ್ಲ.
ಸೊ ಇದು just six fifty, just six fifty.
six fifty. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಮತ್ತೆ ಅವ್ರಿಗೆ ಟೆನ್ ಪರ್ಸೆಂಟ್ discount ಕೊಡ್ತೀವಿ ನಾವು.
Okay, ಇದು ಸಿಕ್ಸ್ ಫಿಫ್ಟಿ. ನಮ್ಮ ಚಾನೆಲ್ ಇಂದ ಬಂದವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಫ್ರೀ ಫಿಟ್ಟಿಂಗ್ ಕೂಡ ಫ್ರೀ.
ಹತ್ತು ಪರ್ಸೆಂಟ್ ಮತ್ತೆ ಡಿಸ್ಕೌಂಟ್, ಮತ್ತೆ ಫಿಟ್ಟಿಂಗ್ ಇಲ್ಲೇ ಫ್ರೀ ಮಾಡ್ಕೊಡ್ತೀವಿ ಅವ್ರಿಗೆ. ಹಾಂ,
ಅವ್ರು ನೋಡಿ, ಇವರ ಒಂದು ಶಾಪ್ ಅಲ್ಲಿ ರೆಡಿ ಆಗಿರುವಂತಹ ಒಂದು ಕ್ರಾಪ್ ಟಾಪ್ಗೆ ಈ ಬ್ಲೌಸ್ ನ ಸೆಟ್ ಮಾಡಿ ಇದನ್ನ ಕೊಡ್ತಾ ಇರೋಂಥದ್ದು. ಇದು ಈಗ ಇವೆರಡು ಸೆಟ್ ಸೇರ್ಸಿ ಎಷ್ಟಾಗುತ್ತೆ?
ಸಾವಿರದ ಐನೂರು ರೂಪಾಯಿ, ತೌಸಂಡ್ ಫೈವ್ ಹಂಡ್ರೆಡಿಗೆ.
ಸಾವಿರದ ಐನೂರು, ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಈ ಸೆಟ್ ಸಿಗುತ್ತೆ. ಅಂದ್ರೆ ತ್ರೀ ಏಯ್ಟಿಯಿಂದ ಸ್ವಲ್ಪ ಫ್ಯಾನ್ಸಿ ಫ್ಯಾನ್ಸಿ ಆಗಲ್ವಾ, ಫ್ಯಾನ್ಸಿ ಆಗಿರುವಂಥ ಬ್ಲೌಸ್ಗಳು ಸ್ಟಾರ್ಟ್ ಆಗುತ್ತೆ.
ಫ್ಯಾನ್ಸಿ
ಹಾಗೆ ಇಲ್ಲಿ ರೆಗ್ಯುಲರ್ ಯೂಸ್ಗೆ ಟೂ ಫಿಫ್ಟಿಗೆ ಸಿಗ್ತಾ ಇದೆ ನನ್ನ ಹತ್ರ ಬ್ಲೌಸ್ ಅಂತ. ಕ್ಯೂನಿ ಅಲ್ವಾ?
ಕ್ಯೂನಿ ಕ್ಯೂನಿ ಕಾಟನ್ ಅದು ಈ ಥರದ್ದು ಬರುತ್ತೆ.
ಹಾ, ಏನದು?
ಇದು ರೆಗ್ಯುಲರ್ ವೇರು, ನಾರ್ಮಲ್ ಸ್ಯಾರಿಗೆ ಎಲ್ಲ ಮಾಡ್ತಾರಲ್ಲ ಕಾಟನಲ್ಲಿ, ರೆಗ್ಯುಲರ್ ಯೂಸಿಗೆ ಕ್ಯೂನಿ ಥರ ಸಾಫ್ಟ್ ಕಾಟನ್ ಬಟ್ಟೆ.
ಓಕೆ, ಹಾಂ, ರೆಗ್ಯುಲರ್ ಯೂಸ್ ಮಾಡೋಕ್ಕೆ ಕ್ಯೂನಿ ಥರ ಬಟ್ಟೆ. ಸೊ ಇದು ಸಾಫ್ಟ್ ಕಾಟನ್ ಈ ಥರ ಇರೋಂಥ ಒಂದು ಬ್ಲೌಸ್.
ಆಂಟಿ ಅವರೆಲ್ಲ ಹಾಕ್ತಾರಲ್ಲ, ಡೀಪು ಜಾಸ್ತಿ ಇರಲ್ಲ, ಹ್ಞೂ ಸಿಂಪಲ್ ಪ್ಲೇನ್ ಯೂಸಿಗೆ,
ಹೌದು, ಇದು ಡೀಪ್ ಜಾಸ್ತಿ ಇರಲ್ಲ, ಸಿಂಪಲ್ ಸಿಂಪಲ್ ಈ ರೀತಿಯ ಪ್ಲೈನ್ ಯೂಸ್, ರೆಗ್ಯುಲರ್ ಯೂಸಿಗೆ ಪ್ಲೈನ್ ಇರುವಂಥ ಕ್ಯೂನಿಲ್ ಮಾಡಿರುವಂಥ ಈ ಥರ ಬ್ಲೌಸ್ಗಳು ಬಂದ್ಬಿಟ್ಟು ಜಸ್ಟ್ ಟೂ ಫಿಫ್ಟಿಲೇ ಸಿಗುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದ ವರ್ಕು ಆ ಥರದ್ದೇನಿರಲ್ಲ, simple daily use.
simple daily wear two fifty.
ಈ ಥರ ಬ್ಲೌಸ್ ಟೂ ಫಿಫ್ಟಿಗೆ ಸಿಗುತ್ತೆ. ಇದರಲ್ಲೂ ಕೂಡ ಎಲ್ಲ ಥರ ಕಲರ್ಸು ಇದೆ ಅಲ್ವಾ? ಎಲ್ಲ ಕಲರ್ಸ್ ಬ್ಲೌಸ್ಗಳು ಇದೆ ಇಲ್ಲಿ.
ಹ್ಞೂ ಇದರಲ್ಲಿ ಮತ್ತೆ ಸೈಜು ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. Thirty two, thirty four, thirty six, thirty eight, forty, forty two ಅಲ್ಲಿ ತನಕ ಸೈಜ್ ಇದೆ.
ಸೈಜ್ಗಳು ಇದೆಯಾ? ಅಲ್ಲಿ ತನಕನೂ ಇದೆ ಸೈಜ್ಗಳಿದೆ. ಇದರಲ್ಲೂ ಎಲ್ಲ ಥರ ಸೈಜ್ಗಳಿದೆ. ಇದು
ಕೆಲವೊಂದು ಸೀರೆ ಬರ್ತಿದೆ ಈಗ ಹೊಸ ಸೀರೆ, ಅದರಲ್ಲಿ ಗೋಲ್ಡ್ ಬಾರ್ಡರ್ ಬರ್ತಿದೆ.
ಹೌದು ಹೌದು,
ಆ ಗೋಲ್ಡ್ ಬಾರ್ಡರಿಗೆ ಪ್ಲೇನ್ ಸೆಟ್ ಆಗಲ್ಲ, ಅದಕ್ಕೋಸ್ಕರ ಇದು ಗೋಲ್ಡ್ ಜರಿ ಇರುತ್ತೆ ಇದರಲ್ಲಿ.
ಕರೆಕ್ಟ್,
ಈ ಕರೆಕ್ಟಾಗಿ ಆ ಸೀರೆಗೆ ಸೆಟ್ ಆಗುತ್ತೆ, ಸೆಟ್ ಆಗುತ್ತೆ.
ಸೆಟ್ ಆಗುತ್ತೆ. ಓಕೆ, ಈ ರೀತಿಯಾದ ಪ್ಯಾಟ್ರನ್
ಇದರಲ್ಲಿ ಮತ್ತೆ ಎಲ್ಬೋ ಸ್ಲೀವ್ಸು ಇರುತ್ತೆ. ಈ ಆರ್ಗೆನ್ಜಲ್ಲಿ ಪ್ರತಿಯೊಂದೊಳಗೆ ಎಲ್ಬೋ ಸ್ಲೀವ್ಸ್ ಇದೆ.
ಇದ್ರ ಒಳಗಡೆ.
ಇದೇ ಆರ್ಗೆನ್ಜಾದಲ್ಲಿ ಮಲ್ಟಿ ಕಲರ್ ಕೇಳ್ತಾರೆ ಕೆಲವೊಂದು ಬಬ್ ಸ್ಲೀವ್ಸ್ ಇಂದ, ಅದು ಇದರಲ್ಲಿ ಎಲ್ಲ ಕಲರ್ ಸಿಗ್ತಾವೆ ನಮ್ಮಲ್ಲಿ ಬಬ್ ಸ್ಲೀವ್ಸ್.
ಹಾ ಹೌದು, ಈ ಥರ buff sleeves, multi colour.
ಹೌದು,
ಓಕೆ, ಎಲ್ಲ ಒಂದಕ್ಕಿಂತ ಒಂದೊಂದು ಚೆನ್ನಾಗಿದೆ. ಇದು ಇದು ಒಂದು ಸರ್ಪ್ರೈಸು Seven thirty, ಸೆವೆನ್ ಥರ್ಟಿಲಿ ಈ ರೀತಿ ಬರುತ್ತೆ.
ಇದು seven thirty. ಹ್ಞೂ ಹೌದು, ಆಲ್ಟ್ರೇಷನ್.
ಆಲ್ಟ್ರೇಷನ್ ಫ್ರೀ ಎಲ್ಲ ಸೈಜು ಇದೆಯಾ ಇದರಲ್ಲಿ?
ಫ್ರೀ ಮಾಡ್ಕೊಡ್ತೀವಿ ಎಲ್ಲ ಸೈಜು ಮೂವತ್ತೆರಡರಿಂದ ಮೂವತ್ತೆಂಟುವರೆಗೂ ಅಲ್ಟ್ರಾ ಆಗುತ್ತೆ.
ಹಾಂ,
ಕಾಟನ್ ಪ್ರಿಂಟ್ ಗಿರಿಂಟ್ ಏನು ಹೋಗಲ್ಲ ಇದು.
ಅಲ್ಲ ಅದು ಗೊತ್ತಾಗ್ತಿದೆ, ಅದು ಸ್ಮೂತು, ಫುಲ್ ಕಾಟನ್ ಇದೆ, ಹೋಗಲ್ಲ,
ಹಾಂ, ಆಮೇಲೆ ಪ್ರಿಂಟ್ ಗಿರಿಂಟ್ ಏನು ಹೋಗಲ್ಲ. Hand wash, machine wash, brush wash ಎಲ್ಲ ಮಾಡ್ಬೋದು ನೀವು, ಮಾಡ್ಬೋದು.
ಮಾಡ್ಬೋದು. ಓಕೆ ಓಕೆ, ಒಂದೊಂದು ಒಂದೊಂದು ಡಿಫ್ರೆಂಟ್ ಇದೆ.
ಇದರಲ್ಲಿ ಕಲರ್ ನೋಡಿ ನೀವು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್.
ನನಗೆ ಇದು ಮೆಟೀರಿಯಲ್ಲು ತುಂಬ ಸ್ಮೂತ್ ಇದೆ.
ಇದೇ ಮೆಟೀರಿಯಲ್ ನೀವು ಮೆಟೀರಿಯಲ್ಲೇ ತಗೊಳಕ್ ಹೋಗಿದ್ರೆ ನಾನ್ನೂರ ಎಂಬತ್ತು ಐನೂರ ಮೂವತ್ತು ರೂಪಾಯಿ ಮೀಟರ್ ಐತೆ ಬರೀ.
ಹೌದು, ಸ್ಮೂತ್ ಇದೆ ಅಂತ.
ಹೌದು, ಇಲ್ಲಿ ಮೊನ್ನೆ ಒಂದು ಗಿರಾಕಿ ಬಂದಿದ್ರು, ಮೆಟೀರಿಯಲ್ ತಗೊಂಡು ಬಂದಿದ್ರು, ಬರೀ ನಮ್ಮ ಬ್ಲೌಸ್ ನೋಡಿ ಖುಷಿ ಮಾಡ ಖುಷಿಯಾಗಿದ್ದಾರೆ ಅವರು.
ಹೌದು,
ನಾವು ಮೆಟೀರಿಯಲಿಗೆ ನಾನ್ನೂರ ಎಂಬತ್ತು ಐನೂರ ಮೂವತ್ತು ಕೊಟ್ಟಿದ್ದೆ, ನಿಮ್ಮ ಹತ್ರ ಬ್ಲೌಸೇ ಐನೂರ ಐವತ್ತು ಆರ್ನೂರಕ್ಕೆ ಸಿಗ್ತಿದೆ ಅಂತ.
ಸಿಗ್ತಿದೆ ಅಂತ. ಅದು ನೀಟ್ ಫಿನಿಶಿಂಗ್.
ಇದಕ್ಕೆ ಮತ್ತೆ ಕೆಲವೊಂದು ಟೆಜಲ್ಸು ಇರುತ್ತೆ.
ಹೌದು, ಇಲ್ಲಿದೆ ನೋಡಿ.
ಹಾಂ,
ಈ ಬ್ಲೌಸಲ್ಲಿ ಇವರು ಡಿಫ್ ಡಿಫ್ರೆಂಟ್ ಈ ಥರ ಟೆಸಲ್ಸ್ ಈ ರೀತಿಯಾಗೂ ಇದೆ.
ಹ್ಞೂ,
ಓ, ಇಲ್ಲಿ ಎರಡು ಕಡೆ.
ಎರಡು ಕಡೆ.
Correct. Okay, back button.
ಆಮೇಲೆ ಎಲ್ಲ ಬ್ಯಾಕ್ ಬಟನ್ ಬರ್ತಿದ್ದು.
Okay, wow, super.
ಇದೆಲ್ಲ ವಿ ನೆಕ್ ಇದೆ. ಇದರಲ್ಲಿ ಬೋಟ್ ನೆಕ್ಕು ಬರುತ್ತೆ.
ಇಲ್ಲೂ ಟೆಸಲ್ಸ್ ಇದೆ, ಇಲ್ಲೂ ಇದೆ. ಇದು ಬಂದ್ಬಿಟ್ಟು ಫೈವ್ ಫಿಫ್ಟಿಲಿ ಈ ಬ್ಲೌಸ್ ಸಿಗ್ತಾ ಇರೋಂಥದ್ದು.
ಇದು ಫೈವ್ ಫಿಫ್ಟಿ. ಆಮೇಲೆ ಕೆಲವೊಂದು ಗಿರಾಕಿ ಟೆಜಲ್ಸ್ ಬೇಡ ಅಂದ್ರೆ ನಾವು ಚೇಂಜ್ ಮಾಡ್ಕೊಡ್ತೀವಿ. ಟೆಜಲ್ಸ್ ಟೆಜಲ್ಸು ಸಿಗತ್ತೆ ನಮ್ಮಲ್ಲಿ.
ಓಕೆ ಓಕೆ, ಈ ಥರ ಈದ್ ಬೇಡ ನನಗೆ ಬೇರೆ ಥರ ಬೇಕು,
ಬೇರೆ ಟೆಜಲ್ಸ್ ಬೇಕು ಅಂದ್ರೆ ಇದಕ್ಕೂ ಆಗ್ಲಿ, ಸಿಲ್ಕ್ ಸೀರೆಗೆ ಮ್ಯಾಚಿಂಗ್ ಬ್ರೊಕೆಟ್ ಬ್ಲೌಸಿಗೂ ಅದಕ್ಕೂ ನಾವು ಟೆಜಲ್ ಚೇಂಜ್ ಮಾಡ್ಕೊಡ್ತೀವಿ.
ಚೇಂಜ್ ಮಾಡಿ ಕೊಡ್ತೀರಾ?
ಹೌದು,
ಓಕೆ.
ಇದ್ರಲ್ಲಿ ಹಬ್ಬ ಬಂದ್ರೆ ಒಂದು ಐವತ್ತಿಂದ ಅರವತ್ತು ಮಲ್ಟಿ ಕಲರ್ ಸಿಗತ್ತೆ ನಿಮಗೆ.
ಓ, ಈ ಪ್ಯಾಟ್ರನ್ ಅಲ್ಲೇ ನಿಮಗೆ ಐವತ್ತರಿಂದ ಅರವತ್ತು ವೆರೈಟಿ ಇದೆ.
ಐವತ್ತಿಂದ ಅರವತ್ತು ಸಿಗತ್ತೆ.
ಓಕೆ, ಹಾಂ, ಓಕೆ,
ಫ್ರಂಟ್ ಬಟನ್ ಬರುತ್ತೆ, ಫುಲ್ ಸ್ಲೀವ್ಸ್ ಕೂಡ ಇದೆ,
ಹ್ಞೂ, ಬ್ಯಾಕ್ ಸ್ಕ್ವೇರ್ ಸ್ಕ್ವೇರ್ ಅಂತಾರೆ.
ಬ್ಯಾಕ್ ಡೀಪ್ ಬರುತ್ತೆ,
ಸಿಕ್ಸ್ ಫಿಫ್ಟಿ ರೇಂಜ್ಗೆ ಸಿಗ್ತಾ ಇದೆ. ಈ ರೀತಿ ನೆಟ್ಟೆಡ್ ಅಲ್ಲಿ ಸೀಕ್ವೆನ್ಸ್ ವರ್ಕ್ ಇರುವಂತ ಆಲ್ ಕಲರ್ಸ್ ಅಲ್ಲಿ ಇರುವಂತ ಬ್ಲೌಸ್ಗಳು. ಇದರಲ್ಲಿ ತುಂಬಾ ಕಲರ್ಸ್, ಆಲ್ ಕಲರ್ಸ್ನ ಇವ್ರು ಕವರ್ ಮಾಡಿದ್ದಾರೆ ನೋಡಿ. ಫ್ಯಾಬ್ರಿಕ್ ನನಗೆ ಭಾರಿ ಇಷ್ಟ ಆಗೋದು. ಸ್ಟಿಚಡ್ ಅಷ್ಟೇ ಅಷ್ಟೇ ನೀಟ್ ಫಿನಿಶಿಂಗ್. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಬಂದ್ಬಿಟ್ಟು ಸ್ಕ್ವೇರ್ ಪೈಪಿಂಗ್.
ಪೈಪಿಂಗ್ ಇದೆ ಸುತ್ತ ಎಲ್ಲ ಕಡೆ ಪೈಪಿಂಗ್ ಇದೆ.
ಓಕೆ ಓಕೆ, ನಾನು ಅದೇ ನಿಮ್ದು ಯಾವ ಬ್ಲೌಸ್ ನೋಡಿದ್ರು ಫಿನಿಶಿಂಗ್ ನೀಟ್ ಇದೆ, with piping neat neat finishing. ಈ ರೀತಿಯಾದ ಬ್ಲೌಸ್ಗಳು ನೀವೇನಾದರೂ ಸರ್ಚ್ ಮಾಡ್ತಾ ಇದ್ರೆ ಆರಾಮಾಗಿ ಇಲ್ಲಿ ಬಂದು ಎಲ್ಲ ಕಲರ್ಸ್ಗಳಿದಾವೆ, ಆರಾಮಾಗಿ ತೊಗೊಂಡು ಹೋಗ್ಬೋದು. ವಿತ್ ಆಲ್ಟ್ರೇಷನ್ ಫ್ರೀ ಕೂಡ ಇರುತ್ತೆ.
ಮತ್ತೆ ಇದರಲ್ಲಿ ಇಷ್ಟು ಕಲರ್ಸ್ ಇದೆ, ಎಲ್ಲ ಮ್ಯಾಚಿಂಗ್.
ಇದು ಹಳದಿಗೆಲ್ಲ ಇದು ಬ್ಲೌಸ್ ಎಲ್ಲ.
ಹ್ಮ್ ಇದು ಹಳದಿಗೆ.
ಹಾಂ, ಸ್ಲೀವ್ಲೆಸ್ ಹಾಕಲ್ಲ ನಾನು ಅಂತಂದವರು
ಇದರಲ್ಲಿ ಮತ್ತೆ ಸ್ಲೀವ್ ಲೆಸ್ ಬೇಕಂದ್ರೆ ಸ್ಲೀವ್ ಲೆಸ್ ಕೂಡ ಇದೆ, ಸ್ಲೀವ್ಸ್ ಒಳಗಿದೆ ಸೇಮ್ ಅಲ್ಲೇ ಸೇಮ್ ಅಲ್ಲೇ ಇಲ್ಲಿ ಓಪನ್ ಬರುತ್ತೆ ಹಿಂಗೆ ಫ್ಯಾನ್ಸಿ ಪ್ಯಾಟರ್ನ್ ಇಲ್ಲಿ ಓಪನ್ ಬರುತ್ತೆ ಶೋಲ್ಡರ್ ಹತ್ರ.
ಈ ಥರ ಪ್ಯಾಟ್ರನ್ ಅಲ್ಲಿ. ಓಕೆ ಓಕೆ, ಇಲ್ಲಿ ನೀವು ಹೇಳ್ತಾ ಇರೋದು ಫ್ಯಾನ್ಸಿ. ಓಕೆ ಓಕೆ ಓಕೆ,
ಮತ್ತೆ ಸ್ಲೀವ್ಸ್ ಕೂಡ ನೆಟ್ಟೆಡ್ ಇದೆ, ಇಷ್ಟು ಬರುತ್ತೆ.
ಹೌದು, ಬೇಕಿದ್ರೆ ಹಾಕ್ಕೋಬೋದು.
ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಲೀವ್ಲೆಸ್.
ಕಡಿಮೆ ಡೀಪ್ ಇರುತ್ತೆ.
ಕಮ್ಮಿ ಡೀಪ್ ಇರುತ್ತೆ.
ಹಾಂ ಹಾಂ ಹಾಂ, ಅಂದರೆ ಈ ರೆಡಿ ಅಕಸ್ಮಾತ್ ರೆಡಿನಲ್ಲಿ ಬ್ಲೌಸಲ್ಲಿ ನನಗೆ ಬಂದ್ಬಿಟ್ಟು ಬ್ಯಾಕಲ್ಲಿ ಈ ಥರ ಡೀಪ್.
ಅವ್ರಿಗೆ ಬೇಕು ಅಂದ್ರೆ ಡೀಪ್ ನಾವು ಸ್ಪೆಷಲ್ ಅವರಿಗೆ ಮಾಡ್ಕೊಡ್ತೀವಿ. ಇಷ್ಟು ಡೀಪ್ ಬೇಕು ಅಂದ್ರೆ ಅಷ್ಟು ಡೀಪ್ ಮಾಡ್ಕೊಡ್ತೀವಿ. ಡೀಪ್ ಈಗ ನಿಮಗೆ ಏನು ಅನಿಸ್ತಾ ಇಲ್ಲಲ್ಲ, ಡೀಪ್ ಬೇಕು ಅಂದ್ರೆ ನಾವೇ ಮಾಡ್ಕೊಡ್ತೀವಿ ನಿಮಗೆ, ಏನು ಕಾಸ್ಟ್ ಇಲ್ಲ, ಫ್ರೀ ಆಗಿ ಮಾಡ್ಕೊಡ್ತೀವಿ.
ಹೌದು, ಸೊ ಅದಕ್ಕೇನು ಕ ಸೊ ಫ್ರೀಯಾಗಿ ಮಾಡ್ಕೊಡ್ತಾರೆ. ಸೊ ಈ ರೀತಿಯಾದ ಬ್ಲೌಸ್ಗಳೇನಾದರೂ ಈ ಥರ ಬ್ಯಾಕಲ್ಲಿ ಏನಾದರೂ ನನಗೆ ಇನ್ನೂ ಡೀಪ್ ಬೇಕು ಅಂದರೆ ಅದನ್ನು ಇವರು ಇದೇ ಬ್ಲೌಸ್ಗೆ ಮಾಡಿಕೊಡ್ತಾರೆ.
ಇದೇ ಬ್ಲೌಸಿಗೆ ಮಾಡ್ಕೊಡ್ತೀವಿ, ಫ್ರೀ ಇರುತ್ತೆ.
ಆಲ್ಟ್ರೇಷನ್ ಫ್ರೀ ಆಗಿರುತ್ತೆ.
ಇಲ್ಲಿದೆ ನೋಡಿ, ಇದು ಡೀಪ್ ಇದೆ.
ಓಕೆ, ಇದೇ ಬ್ಲೌಸ್ಗೆ ನೀವು ಆಲ್ಟ್ರೇಷನ್ ಇಷ್ಟು ಡೀಪಾಗಿ ಮಾಡಿಕೊಟ್ಟಿರೋದು.
ಮಾಡ್ಕೊಡ್ತೀವಿ.
ಓಕೆ, ಇದೆಲ್ಲ ಬಂದು ರೇಂಜ್ ಫೈವ್ ಫಿಫ್ಟಿಲಿ ಈ ರೀತಿಯಾದ ಪ್ಯಾಟ್ರನ್ ಎಲ್ಲಿಂದ ತರ್ಸೋದು ನೀವು ಇದು ಆಕ್ಚ ಬಂದ್ಬಿಟ್ಟು?
ಇದು ಫೈವ್ ಫಿಫ್ಟಿ. ನಾವೆಲ್ಲ ಡೈರೆಕ್ಟ್ ಪರ್ಚೇಸ್ ಮಾಡ್ತೀವಿ, ನಾವೇ ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ಸೆಲೆಕ್ಟೆಡ್ ಕಲರೇ ತರ್ತೀವಿ ಕೋಲ್ಕತ್ತಾ ಮತ್ತು ಸೂರತಿಂದ.
ಓಕೆ, ಅದಕ್ಕೆ ಅನ್ಸುತ್ತೆ ನಿಮ್ದೆಲ್ಲ ಪ್ಯಾಟ್ರನ್ಸ್ ಫ್ರೆಶ್ ಪ್ಯಾಟ್ರನ್ಸ್ ಇವೆಲ್ಲ ಅಲ್ವಾ?
ಹೌದು, ಫ್ರೆಶ್ ಪ್ಯಾಟರ್ನ್ ಸಿಗತ್ತೆ. ಆಮೇಲೆ ಪ್ರತಿ ಒಂದು ವಾರ ಎರಡು ವಾರ ಬಿಟ್ಟು ಹೊಸ ಹೊಸ ಐಟಮ್ ಬರ್ತಾ ಇರುತ್ತೆ. ನಮಗೆ ಏನಪ್ಪಾ ಅಂದ್ರೆ ಗಿರಾಕಿ ಖುಷಿ ಆಗಿ ಹೋಗ್ಬೇಕು ನಮ್ಮ ಅಂಗಡಿಯಿಂದ, ಬೇರೆ ಏನಿಲ್ಲ.
ಹೌದು ಹೌದು
ಗಿರಾಕಿ ನಮ್ಮ ಅಂಗಡಿ ಹುಡ್ಕೊಂಡು ಬರಬೇಕು.
ಹೌದು. ಅದಕ್ಕೆ ಈ ತರ ಡಿಫ್ ಡಿಫ್ರೆಂಟ್ ಪ್ಯಾಟ್ರನ್ಸ್, ಒಳ್ಳೊಳ್ಳೆ ಕಲರ್ಸ್ನ ನೀವೇ ಡೈರೆಕ್ಟ್ ಹೋಗಿ ಸೆಲೆಕ್ಟ್ ಮಾಡಿ ತರೋದ್ರಿಂದ ಇವ್ರ ಹತ್ರ ಸ್ಟಾಕ್ಸ್ಗಳು ಹತ್ತತ್ರ ಒಂದ್ ಎರಡು ವಾರದಲ್ಲಿ ಪೂರ್ತಿ ಖಾಲಿ ಆಗ್ಬಿಡುತ್ತೆ.
ಹೌದು ಹೌದು, ಖಾಲಿ ಆಗ್ತಾ ಇರತ್ತೆ. ಆಮೇಲೆ ಜಾಸ್ತಿ ಏನಪ್ಪಾ ಅಂದ್ರೆ ಅಂಗಡಿಯವ್ರು ಮಾರೋರು ಜಾಸ್ತಿ ಬಂದು ತಗೊಂಡು ಹೋಗ್ತಾರೆ. ಪಾರ್ಲರ್ ಗಿರಾಕಿ ನಮಗೆ ಜಾಸ್ತಿ ಇದ್ದಾರೆ, ಬಲ್ಕ್ ಬಲ್ಕ್ ಹೋಗ್ತಾರೆ.
ಅಂದ್ರೆ ಬಲ್ಕ್ ಬಲ್ಕ್ ಆಗಿ ತಗೊಂಡ್ ಹೋಗ್ತಾರೆ. ಓಕೆ, ಹಾ, ಖಾಲಿ ಆಗ್ಬಿಡತ್ತೆ.
ಬಲ್ಕ್ ರೇಟು ಬೇರೆ ಇರುತ್ತೆ, ಅವರಿಗೆ ಇನ್ನೂ ಕಮ್ಮಿನ ಹಾಕೊಡ್ತೀವಿ.
ಬೇಕಿದ್ರೆ ನಿಮ್ಗೆ ಹೇಳಿದ್ರು
ವಾರ ಒಂದೇ ವಾರ ಜಾಸ್ತಿ ಇರಲ್ಲ, ಇನ್ನೊಂದು ವಾರ ಮತ್ತೆ ಕಲರ್ ಬರ್ತಾ ಇರತ್ತೆ ಇದರಲ್ಲಿ.
ಬರುತ್ತೆ, ಬಟ್ ಹೇಳಿದ್ರೆ ತಂದು ಕೊಡ್ತಾರೆ.
ಹೌದು,
ನೋಡಿ ಈ ರೀತಿಯಾದಂಥ ಬ್ಲೌಸ್ ಇದು ಸರ್ ಬಂದ್ಬಿಟ್ಟು Seven hundred.
ಇದು ಸೆವೆನ್ ಹಂಡ್ರೆಡ್.
ಈ ರೀತಿಯಾದ ಒಂದು ಈ ರೀತಿಯಾದ ಸ್ಲೀವ್ ಇರುವಂತಹ ಬ್ಲೌಸ್ ಬಂದ್ಬಿಟ್ಟು ಎಲ್ಲಾ ಕಲರ್ಸ್ ಅಲ್ಲೂ ಇಲ್ಲಿ ಸಿಗುತ್ತೆ. ಇದು ಬಂದ್ಬಿಟ್ಟು ಓನ್ಲಿ ಸೆವೆನ್ ಹಂಡ್ರೆಡ್ ಅಲ್ಲಿ ನಿಮ್ಗೆ ಈ ಪ್ಯಾಟರ್ನ್ ಅಲ್ಲಿ ಇರುವಂತ ಬ್ಲೌಸ್ ಸಿಗುತ್ತೆ. ಹಾಗೆ ಆಲ್ಟ್ರೇಷನ್ ಕೂಡ ಫ್ರೀ ಇರುತ್ತೆ.
ಇದರಲ್ಲಿ ಇದು ಮತ್ತೆ ಒಂದು ಪ್ಯಾಟರ್ನ್ ಇದೆ ಇದರಲ್ಲಿ.
ಹೌದು ಅಲ್ವಾ?
ಹಾ
ಒಂದು ಈಗ ಈ ರೀತಿ ಮೆಟೀರಿಯಲ್ ಅನ್ಕೊಂಡ್ರು ನೀವು ಇದ್ರಲ್ಲೇ ನಾನು ನೋಡ್ದಂಗೆ ಒಂದ್ ಐದ್ ಪ್ಯಾಟರ್ನ್ ಆಯ್ತು ಇಲ್ಲಿ ಅಲ್ವಾ?
ಹೌದು, ಒಂದೊಂದು ಒಂದೊಂದು ಬಟ್ಟೆಯಲ್ಲಿ ನಮ್ಮಲ್ಲಿ ನಾಲ್ಕು ನಾಲ್ಕು ಐದೈದು ಪ್ಯಾಟರ್ನ್ ಇರುತ್ತೆ.
ಒಂದ್ ಹೌದು ಹೌದು,
ಈಗ ಆರ್ಗೆಂಜ ಅಂದ್ರೆ ಆರ್ಗೆಂಜಲ್ಲಿ ನಾಲ್ಕೈದು ಪ್ಯಾಟರ್ನ್ ಇರುತ್ತೆ.
ಹೀಗೆ ಫ್ರಂಟ್ ಅಲ್ಲಿ ಹೀಗೆ. ಇದು ಬಂದ್ಬಿಟ್ಟು ಪ್ರೈಸ್ ಸಿಕ್ಸ್ ಫಿಫ್ಟಿಲಿ ಈ ರೀತಿಯಾಗಿರುವಂತಹ ಒಂದು ರೆಡಿಮೇಡ್ ಬ್ಲೌಸ್ ಸಿಗ್ತಾ ಇರುವಂಥದ್ದು.
ಸಿಕ್ಸ್ ಫಿಫ್ಟಿ.
ಇದು ಆಕ್ಚುಲಿ ಸ್ಟ್ರೆಚಬಲ್ ಬ್ಲೌಸ್.
ಇದು ಸ್ಟ್ರೆಚಬಲ್ ಬ್ಲೌಸು, ಯಾವ ಸೈಜ್ಗೂ ಇದ್ರೆ ಹಾಕ್ಬೋದು.
ಹಾಂ, ಆಕ್ಚುಲಿ ಟ್ರೆಂಡಿಂಗ್ ಅಲ್ಲ ಈಗ ಸ್ವಲ್ಪ ಕೆಲವೊಬ್ರು ಈ ತರ ಹೆವಿ ಬ್ಲೌಸ್ ಆ ತರ ಲುಕ್ ಇಷ್ಟಪಡಲ್ಲ, ಇದು ಸ್ವಲ್ಪ ಸ್ಟ್ರೆಚಬಲ್ ಲುಕ್ನ ಇಷ್ಟಪಡ್ತಾರೆ.
ಟ್ರೆಂಡಿಂಗ್. ಹ್ಞೂ ಸ್ಟ್ರೆಚಬಲ್.
ಆ ತರದ್ದು ಕೂಡ ನಮ್ಮ ಶಿವಮೊಗ್ಗದಲ್ಲಿ ಸಿಗುತ್ತೆ. ಇದರ ಸ್ಟ್ರೆಚಬಲ್ ಬ್ಲೌಸ್ ಇದು ಬಂದು ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಇದು ಟೂ ಏಯ್ಟಿಯಿಂದ ಇದು ತ್ರೀ ಫಿಫ್ಟಿ.
ಇದು ಎಷ್ಟು? ತ್ರೀ ಫಿಫ್ಟಿ. ಈ ಬ್ಲೌಸು three fifty.
ಈ ಬಫ್ ತೋಳು ತ್ರೀ ಫಿಫ್ಟಿ.
ಓಕೆ,
ಈ ಥರದ್ದು ಇದು ಟೂ ಏಯ್ಟಿ. ಕಾಟನ್ ಬಟ್ಟೆ ಬರುತ್ತೆ, ಸ್ಲೀವ್ಸ್ ಉದ್ದ ಇರುತ್ತೆ, ಕಾಟನ್ ಬಟ್ಟೆ ಸ್ಮೂತ್.
two eight. ಇದು ಈ ಥರ ಕಾಟನ್ ಸ್ಮೂತ್ ಇದೆ ಕಾಟನ್. ಇದು ಬಂದ್ಬಿಟ್ಟು two two eighty.
Two eighty.
Two ಏಯ್ಟಿಗೆ ಈ ಥರ ಸ್ಟ್ರೆಚಬಲ್ ಇದು ಏನೋ ಬ್ಲೌಸ್.
ಹ್ಞೂ ಇದರಲ್ಲಿ ಕಲರ್ ಸಿಗುತ್ತೆ, silver silver
ಇದು ಚೆನ್ನಾಗಿದೆ ಅಲ್ಲ ಇದು ಆ್ಯಕ್ಚುಲಿ ಈ ಥರ silver stretchable blouse ನೀವೇನಾದರೂ ಹುಡುಕ್ತಾ ಇದ್ರೆ ಇಲ್ಲಿ ಬರ್ಬೋದು. ಇಲ್ಲಿ three eighty three fifty three ಫಿಫ್ಟಿಲೇ ಈ ಬ್ಲೌಸ್ ಸಿಗ್ತಾ ಇದೆ.
three fifty.
ಈ ಥರ ಸ್ಟ್ರೆಚಬಲ್. ಆ್ಯಂಡ್ ನಂಗೆ ಇದಿಷ್ಟ ಆಗಿದ್ದು ಸ್ಲೀವ್ ಪಫ್ ಬಂದಿದೆ. ಇದು ಸ್ವಲ್ಪ ಸ್ಟೈಲಿಶ್ ಲುಕ್ ಕೊಡುತ್ತಲ್ಲ.
ಹ್ಞೂ ಸ್ಟೈಲಿಶು, ಫ್ಯಾನ್ಸಿನೂ ಆಗುತ್ತೆ, ಪ್ಲೈನಲ್ಲಿ ಆಗುತ್ತೆ,
ಹೌದು, ಆ್ಯಕ್ಚುಲಿ ಈ ಫ್ಯಾನ್ಸಿ ಕೆಲವೊಬ್ರು ಈ ಥರ ಬ್ಲೌಸ್ನೇ ಲೈಕ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಈ ರೀತಿಯಾಗಿರೋಕ್ಕಿಂತ ಈ ಥರ ಯೂಸ್ ಮಾಡ್ತಾರೆ ಅಂಥವ್ರಿಗೆ ಇದು ಒಳ್ಳೆ ಚಾಯ್ಸ್.
ಲೈಕ್ ಮಾಡ್ತಾರೆ. ಹ್ಞೂ
ಇದರಲ್ಲಿ ತುಂಬ ಡಿಫ್ರೆಂಟ್ ಕಲರ್ಸು, ತುಂಬ ಡಿಫ್ರೆಂಟ್ ಪ್ಯಾಟ್ರನ್ಸ್ ಇವ್ರ ಹತ್ರ ಇದೆ. ಸ್ಲೀವಲ್ಲಿ ಎಲ್ಬೋ, ಸ್ಲೀವ್ಲೆಸ್, long sleeve, full sleeve ಆ ಥರದ್ದೆಲ್ಲ ತುಂಬ ಪ್ಯಾಟ್ರನ್ ಇದೆ ಇಲ್ಲಿ.
Long
ಇಲ್ಲಿ ಬಂದ್ಬಿಟ್ಟು ಒಂದು ಹತ್ತತ್ರ ಒಂದು ಟೂ ಫಿಫ್ಟಿ ರೇಂಜಿಂದನೇ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗು ಇದು ಉದ್ದ ಸ್ಲೀವ್ಸು, ಬ್ಲ್ಯಾಕ್ ಕಲರು, ಇಷ್ಟು ಉದ್ದ ಬರುತ್ತೆ.
ಹೌದು, ಹಾಂ, ಇದು ಇಷ್ಟು ಫುಲ್ ಸ್ಲೀವ್ ಇರೋವಂಥ ಬ್ಲೌಸ್, ಸ್ಟ್ರೆಚಬಲ್ ಬ್ಲೌಸ್. ಇದು ಬಂದ್ಬಿಟ್ಟು ಮೇಡಮ್ three hundred.
ಇದು three hundred three hundred
ಇದು ಬಂದ್ಬಿಟ್ಟು ತ್ರೀ ಹಂಡ್ರೆಡಲ್ಲೇ ಆಗುತ್ತೆ. ಇದಕ್ಕೂ ಆಲ್ಟ್ರೇಷನ್ ಇರುತ್ತಲ್ಲ?
ಇದು ಆಲ್ಟ್ರೇಷನ್ ಇರುತ್ತೆ.
ಆಲ್ಟ್ರೇಷನ್ ಏನಿರಲ್ಲ,
ಇದು ಹೆಂಗ್ ಮೈ ಹೆಂಗಿದ್ರು ಇದು ಫಿಟ್ಟಿಂಗ್ ಇರುತ್ತೆ, ಫಿಟ್ಟಿಂಗ್ ಆಗಿಬಿಡುತ್ತೆ.
ಫಿಟ್ಟಿಂಗ್ ಆಗ್ಬಿಡತ್ತೆ. ಸೊ ಇದಕ್ಕೇನೋ ಆಲ್ಟ್ರೇಷನ್ ಏನು ನೆಸೆಸಿಟಿ ಇಲ್ಲ ಅಂತೀಯಾರೆ. ಸೊ ಈ ರೀತಿಯಾದ ಫುಲ್ ಸ್ಲೀವ್ ಬ್ಲೌಸ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ಗೆ ಸಿಗ್ತಾ ಇದೆ ಇಲ್ಲಿ.
ಹ್ಞೂ ಇದು ಒಂದು ಮಲ್ಟಿ ಕಲರ್ ಬರುತ್ತೆ, ದೊಡ್ಡ ಸೈಜಲ್ಲಿ ತ್ರಿಬಲ್ ಎಕ್ಸೆಲ್ ಇದು.
ಈ ತ್ರಿಬಲ್,
ತನಕ ನಿಮಗೆ ಎಲ್ಲ ತೋರಿಸಿರೋದು ಫ್ಯಾನ್ಸಿ ಪ್ಯಾಟರ್ನ್, ವೆಸ್ಟರ್ನ್ ಪ್ಯಾಟರ್ನ್ ಅವೆಲ್ಲ.
ಹೌದು,
ಈಗ ಸೌತ್ ಕಡೆ ಬರ್ತೀವಿ ನಾವು.
ಸೌತ್ ಸೌತ್ ಹೌದು, ಸಿಲ್ಕ್ ಸೀರೆಗೆ ಫುಲ್ formal traditional look.
ಸೌತ್ ಕಡೆ ಸಿಲ್ಕ್ ಸೀರೆಗೆ ಸಿಲ್ಕ್ ಸೀರೆಗೆ full Hand work ಇರುತ್ತೆ, ಮಿಷಿನ್ ವರ್ಕು ಇರುತ್ತೆ.
ಓ, ನಿಮ್ಮ ಹತ್ರ hand work machine work ಇರುವಂತ ಬ್ಲೌಸ್ ಏಳ್ನೂರು ಎಂಟ್ನೂರು ರೂಪಾಯಿ ಬರೀ ಮಷಿನ್ ವರ್ಕ್, ಸ್ಟಿಚ್ಚಿಗಲ್ಲ, ಮಷಿನ್ ವರ್ಕಿಗೆ ಬೇಕು.
machine work ಎರಡು ಎಲ್ಲ ಇದೆ, ಎರಡು ಆಪ್ಷನ್ ಇದು. ಹಾಂ, ವರ್ಕಿಗೆ.
ಬಟ್ ಇಲ್ಲಿ ನಿಮಗೆ ಸೆವೆನ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಮಷಿನ್ ವರ್ಕ್ ಆಗಿರುವಂತ ರೆಡಿ ಬ್ಲೌಸ್ ಸಿಗುತ್ತೆ ಅಂತ ನೀವು ಹೇಳ್ತಿರೋದು.
ಹೌದು, ನಾವು ಡೈರೆಕ್ಟ್ ಪರ್ಚೇಸ್ ಮಾಡ್ತಿಲ್ಲ, ಅದಕ್ಕೆ ನಮಗೆ ಕಮ್ಮಿಗೆ ಬೀಳುತ್ತೆ.
ಓಕೆ,
ನಮ್ದು ಏನು ಉದ್ದೇಶ ಅಂದ್ರೆ ಕಮ್ಮಿಗೆ ತಂದು ಗಿರಾಕಿ ಕಮ್ಮಿಗೆ ಕೊಡಬೇಕು, ಗಿರಾಕಿ ಖುಷಿ ಆಗಬೇಕು, ಅಲ್ಲಿ ಹೋದ್ರೆ ನಮಗೆ ಕಮ್ಮಿಗೆ ಸಿಗತ್ತೆ ಅಂತ, ಅದಕ್ಕೋಸ್ಕರ.
ಹೌದು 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 ಹೌದು. ಇಲ್ಲಿ ನಾವು ಏನಂದ್ರೆ ಯಾರೇ ಆದ್ರೂ ನಮ್ಗೆ ಬೆಟರ್ ಪ್ರೈಸ್ ಅಲ್ಲಿ ಗುಡ್ ಕ್ವಾಲಿಟಿ ಇರುವಂತದ್ದು ಕೊಟ್ಟಾಗ್ಲೇನೆ ಜನಕ್ಕೂ ಕೂಡ ಇಷ್ಟ ಆಗೋದು.
ಹೌದು, ಕ್ವಾಲಿಟಿ. ಹೌದು, ಇದು ನೋಡಿ, ಇದು ಮಿಷಿನ್ ವರ್ಕ್ ಇದೆಯಲ್ಲ, ಇದು just seven hundred rupees.
ಹೌದು, okay, machine work,
ಹ್ಞೂ
machine work ಇದೆ. ಬ್ಯಾಕಲ್ಲೂ ಕೂಡ ಮಷಿನ್ ವರ್ಕ್.
ಇದು ಬ್ಯಾಕ್.
ಇದು ಮಷಿನ್ ವರ್ಕ್ ಇರುವಂತ ರೆಡಿ ಬ್ಲೌಸ್ ಬಂದ್ಬಿಟ್ಟು ಜಸ್ಟ್ ಸೆವೆನ್ ಹಂಡ್ರೆಡ್ ಅಲ್ಲೇ ಸಿಗ್ತಾ ಇರೋಂಥದ್ದು.
ಹೌದು,
ಇದರಲ್ಲೂ ಎಲ್ಲಾ ಕಲರ್ಸು ನಿಮ್ಮ ಹತ್ರ ಇದೆ.
ಎಲ್ಲ ಕಲರ್ಸ್ ಐತೆ, ಮತ್ತೆ ಎಲ್ಲ ಬೇರೆ ಬೇರೆ ಪ್ಯಾಟರ್ನು ಸಿಗತ್ತೆ. ಒಂದೇ ಪ್ಯಾಟರ್ನ್ ಇರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಇರುತ್ತೆ, ಒಂದೇ ಪ್ಯಾಟರ್ನ್ ಸಿಗಲ್ಲ ನಿಮಗೆ, ಎಲ್ಲ ಬೇರೆ ಬೇರೆ ಪ್ಯಾಟರ್ನ್ ಸಿಗುತ್ತೆ.
ಮಷಿನ್ ವರ್ಕ್ ಅಲ್ಲೇ ಡಿಫ್ರೆಂಟ್ ವರ್ಕ್. ಓಕೆ ಓ ಇಲ್ಲಿ ಸ್ವಲ್ಪ ಚಿಮ್ಕಿ ಇದೆ, ನನಗೆ ಈ ತರದ್ದು ಗ್ರ್ಯಾಂಡ್ ಲುಕ್ ಬೇಡ ಅಂದ್ರೆ ಥ್ರೆಡ್ ಅಲ್ಲಿ ವರ್ಕ್ ಆಗಿರುವಂತ ಮಷಿನ್ ವರ್ಕ್ ಸೂಪರ್.
ಥ್ರೆಡ್ ಸಿಗುತ್ತೆ. ಹಾಂ,
ಹೌದು,
ಆಮೇಲೆ ಇದು ಆಯಿತು south machine work.
Okay.
Western machine work ಸಿಗತ್ತೆ ನಮ್ಮಲ್ಲಿ
ಓ, ಅಂದ್ರೆ ಸೌತ್ ಮೇ ಬಿ ಸಿಂಪಲ್ ಆಗಿ ಎಲಿಗೆಂಟ್ ಲುಕ್ ಅಂದ್ರೆ ಈ ತರ.
ಸಿಂಪಲ್ ಅಲ್ಲಿ. ಹಾಂ ಹಾಂ ಗ್ರ್ಯಾಂಡ್ ಬೇಕು, ಹೆವಿ ಬೇಕು, ಅದು ಸಿಗತ್ತೆ ನಮ್ಮಲ್ಲಿ.
ಕೆಲವೊಬ್ರು ಥ್ರೆಡ್ ಅಲ್ಲೇ ಡಿಫ್ರೆಂಟ್ heavy heavy bridal. Okay ಓಕೆ.
ಇದು ವೆಸ್ಟರ್ನ್, ಇದು
ಇಲ್ಲಿ ಹೆವಿ ವರ್ಕ್ ಆಗಿರುವಂತಹ ಮಷಿನ್ ವರ್ಕ್ ಇರುವಂತಹ ಬ್ಲೌಸು.
ಫುಲ್ ಹೆವಿ ವರ್ಕ್, ಮತ್ತೆಲ್ಲ ವಾಷೇಬಲ್ ಇದೆ. ಕೆಲವೊಂದು ಏನು ಹೇಳ್ತಾರೆ, ವರ್ಕ್ ಮಾಡಿಸ್ತಾರಲ್ಲ, ನಮ್ಮ ಬ್ಲೌಸ್ ವಾಶ್ ಮಾಡಂಗಿಲ್ಲ ಅಂತೆ.
ಓಕೆ,
ನಮ್ದು ಬ್ಲೌಸ್ ಪ್ರತಿಯೊಂದು ಮಿಷಿನ್ ವರ್ಕ್ ಆಗಲಿ ಹ್ಯಾಂಡ್ ವರ್ಕ್ ಆಗಲಿ ವಾಷೇಬಲ್ ಇರುತ್ತೆ.
ವಾಶ್ ಮಾಡ್ಬೋದು.
ವರ್ಕಿನ ಬ್ಲೌಸಿಗೆ ಬ್ರಷ್ ಹಾಕಬಾರ್ದು ಅಷ್ಟೇ, ಬೇರೆ ಏನಿಲ್ಲ. ನೀವು ಹ್ಯಾಂಡ್ ವಾಶ್ ಮಾಡಿ, ಮಿಷಿನ್ ವಾಶ್ ಮಾಡಿ, ಏನೂ ಆಗಲ್ಲ.
ಹೌದು ಅಲ್ಲ? ಓಕೆ, ಬ್ರಷ್ ಹಾಕಬೇಡಿ ಅಂತ.
ಹಾಂ, ಆಮೇಲೆಲ್ಲ ಗಟ್ಟಿ ವರ್ಕ್ ಇರುತ್ತೆ.
ಹೌದು, ನಮಗೆ ಹೆವಿ ಅನಿಸ್ತಿಲ್ಲ ಇದು, ಅಷ್ಟು ನೀಟಾಗಿ ಫಿನಿಶಿಂಗ್ ಇರುವಂತಹ ಬ್ಲೌಸ್. ಇದು ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್.
ಎಲ್ಲ ಸಾವಿರದ ಇನ್ನೂರು ರೂಪಾಯಿ, Thousand two hundred rupees.
ಈ ಒಂದು ಈ ರೀತಿ ಮಷಿನ್ ವರ್ಕ್ ಆಗಿರುವಂಥ ಬ್ಲೌಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಅಲ್ಲೇ ಸಿಗ್ತಾ ಇದೆ. ಈ ರೀತಿಯಾದ ಫುಲ್ಲಿ ವರ್ಕ್ ಆಗಿರುವಂಥ ಮಷಿನ್ ವರ್ಕ್ ಬ್ಲೌಸ್ ನೀವು ನೋಡೋದ್ರೇನೆ ಗೊತ್ತಾಗ್ತಾ ಇದೆ. ಇದು ನನಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆಮೇಲೆ ಎಲ್ಲ ಕಲರ್ಸು ಸಿಗುತ್ತೆ, ಎಲ್ಲ ಪ್ಯಾಟರ್ನು ಬೇರೆ ಬೇರೆ ಇರುತ್ತೆ.
ಹಾಂ, ಇದು ತೌಸಂಡ್ ಟೂ ಹಂಡ್ರೆಡ್.
ಎಲ್ಲ ಸಾವಿರದ ಇನ್ನೂರು ರೂಪಾಯಿ ಒಳಗೆ. ಈ ಪ್ಯಾಟರ್ನ್ ನೋಡಿ, ಇದು ಇದೆಲ್ಲ ಬ್ಯಾಕ್ ಇದೆ, ಫ್ರಂಟ್ ಹುಕ್ ಬರುತ್ತೆ ಇದಕ್ಕೂ,
ನನಗೆ ಈ ಬ್ಲೌಸ್ ನೋಡಿ, ಇಲ್ಲಿ ಈ ಥರ ಬರ್ತಾ ಇದೆ. ಫ್ರಂಟ್ ಬ್ಲ್ಯಾ ಬ್ಯಾಕಲ್ಲಿ ನೀವು ಈ ಥರ ಫಿನಿಶಿಂಗ್ ನೋಡ್ಬೋದು. ನೆಕ್ಸ್ಟು ಫ್ರಂಟು ಈ ರೀತಿ ಇದೆ.
ಫ್ರಂಟ್ ಹುಕ್ ಬರುತ್ತೆ ಇದು.
ಸ್ಲೀವ್ ಬಂದ್ಬಿಟ್ಟು ಸ್ಲೀವು ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಈ ರೀತಿ ಈ ರೀತಿ ಇದೆ.
ಫುಲ್ ಎಲ್ಲ ಗಟ್ಟಿ ವರ್ಕ್ ಇದೆ.
ಇದೆಲ್ಲ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡಲ್ಲಿ ಈ ಥರ ಹೆವಿ ಮೆಷಿನ್ ವರ್ಕ್ ಆಗಿರುವಂಥ ಬ್ಲೌಸ್ಗಳು ನಿಮ್ಗೆ ಆರಾಮಾಗಿ ಸಿಗುತ್ತೆ.
ಟೂ ಹಂಡ್ರೆಡ್ ರುಪೀಸ್.
ಮದುವೆಗೆ ಆರಾಮಾಗಿ ಯೂಸ್ ಮಾಡ್ಬೋದು ರೀತಿ, ಅಷ್ಟು ಚೆನ್ನಾಗಿದೆ.
ಎಲ್ಲ ಕಲರ್ ಸಿಗುತ್ತೆ ಇದರಲ್ಲಿ. ಮತ್ತೆ ಎಲ್ಲ ಕಲರ್ಸು ಎಲ್ಲ ಬೇರೆ ಬೇರೆ ಪ್ಯಾಟರ್ನು ಸಿಗುತ್ತೆ.
ಓ, ಇದರಲ್ಲಿ ಎಲ್ಲ ಕಲರ್ಸ್ ಸಿಗುತ್ತೆ.
ನಾವು ಈಗ ನೋಡಿ ಮಿಷಿನ್ ವರ್ಕ್, ಅದರಲ್ಲಿ ಹ್ಯಾಂಡ್ ವರ್ಕು ಇದೆ ನಮ್ಮಲ್ಲಿ, ಹ್ಯಾಂಡ್ ವರ್ಕು ಸಿಗುತ್ತೆ.
ಹೌದು, ಹ್ಯಾಂಡ್ ವರ್ಕ್. ಎಲ್ಲಿಂದ ಸ್ಟಾರ್ಟ್ ಆದ ಪ್ರೈಸ್?
ಹ್ಯಾಂಡ್ ವರ್ಕ್ ನಮ್ಮಲ್ಲಿ ನೈನ್ ಏಯ್ಟಿಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ಲಾಸ್ಟ್.
ನೈನ್ ಏಯ್ಟಿಯಿಂದ ಅಪ್ ಟು ನೈನ್ ಏಯ್ಟಿಯಿಂದ ಎರಡು ಸಾವಿರದ ಮುನ್ನೂರೊಳಗೆ ಹ್ಯಾಂಡ್ ವರ್ಕ್ ಆಗಿರುವಂಥ ಬ್ಲೌಸ್ಗಳು, readymade blouse,
Hand work readymade blouse. ಹೌದು, ಅದರಲ್ಲಿ ಮತ್ತೆ ಡಿಸೈನು ಒಳ್ಳೆ ಒಳ್ಳೆ ಡಿಸೈನ್ ಸಿಗುತ್ತೆ, Different different ಎಲ್ಲ ಬೇರೆ ಬೇರೆ ಡಿಸೈನ್ ಇರುತ್ತೆ.
diff different. Okay, ಬೇರೆ ಬೇರೆ ಡಿಸೈನು, ಎಲ್ಲ ಕಲರ್ಸು, ಎಲ್ಲ ಮ್ಯಾಚಿಂಗ್.
ಹಾಂ, ಎಲ್ಲ ಕಲರ್ ಎಲ್ಲ ಮ್ಯಾಚಿಂಗು, ಮ್ಯಾಚಿಂಗ್ ಎಲ್ಲ ಮ್ಯಾಚಿಂಗು.
ಓಕೆ,
ಅದು ಕಸ್ಟಮೈಸ್ ಮಾಡಿಕೊಡ್ತೀವಿ. Size size thirty two, thirty four, thirty six, thirty eight, ಫಾರ್ಟಿವರೆಗೂ ಸಿಗುತ್ತೆ ನಮ್ಮಲ್ಲಿ ಸಿಗುತ್ತೆ.
ಅದರಲ್ಲೂ ಕೂಡ size okay ಸಿಗುತ್ತೆ. ಹಾಂ, ಓಕೆ,
ಇದರಲ್ಲಿ ಇದು ನೋಡಿ ನೀವು, ಇದು ಬರೀ ಒಂಬೈನೂರ ಐವತ್ತು ರೂಪಾಯಿ Hand work.
hand work. Okay, simple ಆಗಿ ಈ ರೀತಿಯಾಗಿ ಸ್ಲೀವಿಗೆ ಬಂದಿರೋಂತಹ ಬ್ಲೌಸ್ ಬಂದ್ಬಿಟ್ಟು ಜಸ್ಟ್ ನಿಮಗೆ ನೈನ್ ಹಂಡ್ರೆಡಲ್ಲಿ ಈ ಬ್ಲೌಸ್ ಸಿಗ್ತಾ ಇದೆ ನೋಡಿ. ಈಗ ಹ್ಯಾಂಡ್ ವರ್ಕ್ ನನಗೆ ಬ್ಲೌಸ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಈ ರೀತಿಯಾದ ಹ್ಯಾಂಡ್ ವರ್ಕ್ ಇರೋಂತಹ ಬ್ಲೌಸ್ ಇಲ್ಲಿ ನೋಡಿ, ಹ್ಯಾಂಡ್ ವರ್ಕ್ ಇದು. ಈ ರೀತಿಯಾದ ಹ್ಯಾಂಡ್ ವರ್ಕ್ ಆಗಿರುವಂಥ ಆಲ್ ಕಲರ್ಸಲ್ಲಿ ಇದೆ. ಈ ರೀತಿಯಾದ ಬ್ಲೌಸ್ ಜಸ್ಟ್ ನೈನ್ ಹಂಡ್ರೆಡ್ಗೆ ನಿಮಗೆ ಸಿಗ್ತಾ ಇರೋಂಥದ್ದು.
ಇದರಲ್ಲಿ ಮತ್ತೆ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ. ಮತ್ತೆ ಪ್ಯಾಟರ್ನ್ ಒಂದೇ ವರ್ಕ್ ಎಲ್ಲ ಮೇಲೆ ಸಿಗಲ್ಲ, ಪ್ರತಿಯೊಂದು ಬ್ಲೌಸ್ ಮೇಲೆ ಬೇರೆ ಬೇರೆ ವರ್ಕು ಇರುತ್ತೆ,
ಬೇರೆ ಬೇರೆ ನೋಡಿ, ಇದು ಕಲರ್ ಹೆಂಗೆ ಕಾಣಿಸ್ತಾ ಇದೆ. ಸೊ ಓಕೆ, ಸೀರೆ ಮ್ಯಾಚಿಂಗ್ ಸಿಗುತ್ತೆ.
ಎಲ್ಲ ಸೀರೆ ಮ್ಯಾಚಿಂಗ್ ಸಿಗುತ್ತೆ.
ಆಲ್ಟ್ರೇಷನು ನೀವು ಮಾಡ್ಕೊಡ್ತೀರಾ,
ಹೀಗಾಗಿ ಸೀರೆ ಮತ್ತೆ ಬ್ಲೌಸ್ ತಂದ್ರೆ ಸಾಕು, ನಾವು ಇಲ್ಲೇ ಆ ಆರ್ಟಕ್ಕೆ ಇಟ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಸಾಕು, ಮಾಡ್ಕೊಡ್ತೀರಾ. ಓಕೆ, ಇದು ಕಲರ್ ನೋಡಿ,
ಗೋಲ್ಡ್ ಕಲರ್ ಈಗ ಜಾಸ್ತಿ ಓಡ್ತಾ ಇರೋದು ಗೋಲ್ಡ್, ಯಾಕೆಂದ್ರೆ ಪ್ರತಿಯೊಂದು ಸೀರೆ ಗೋಲ್ಡ್ ಬಾರ್ಡರ್ ಬಂದೇ ಬರುತ್ತೆ, ಅದಕ್ಕೋಸ್ಕರ.
ಹೌದು ಬರುತ್ತೆ. ಹೌದು, ಓಕೆ. ಅಂದರೆ ನಾನು ನೀವು ಒಂದೊಂದು ತೋರಿಸ್ದಂಗು ಡಿಫ್ ಡಿಫ್ರೆಂಟ್ ಕಲರಲ್ಲಿ ಡಿಫ್ ಡಿಫ್ರೆಂಟ್ ವರ್ಕ್ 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 ಇರಲ್ಲ.
ಹಾಂ, ಬೇರೆ ಬೇರೆ ವರ್ಕ್ ಇರುತ್ತೆ, ಒಂದೇ ವರ್ಕ್ ಇರಲ್ಲ. ಹಾಂ ಹಾಂ, ಒಂದೇ ವರ್ಕ್ ನೋಡಿ ನೋಡಿ ಗಿರಿಯಾಗಿನ ಬೇಜಾರಾಗ್ಬಿಡ್ತಾರೆ, ಅದಕ್ಕೆ ಬೇರೆ ಬೇರೆ ವರ್ಕ್ ಇರುತ್ತೆ.
ಹೌದು, ಬೇಜ ಬೇರೆ ಬೇರೆ ವರ್ಕ್. ಓಕೆ, ಈ ಕಲರ್ ತುಂಬ ಚೆನ್ನಾಗಿದೆ, ಮರೂನ್.
ಈಗ ಮೆರೂನ್ ನೋಡಿದ್ದು ನೀವು,
ಓಕೆ, ವರ್ಕ್
ವರ್ಕ್ ಎಲ್ಲ ಹ್ಯಾಂಡ್ ವರ್ಕ್ ಇದೆ, ಮಿಷಿನ್ ವರ್ಕ್ ಏನಿಲ್ಲ ಇದರಲ್ಲಿ, ಎಲ್ಲ ಕೈನ್ ಮಾಡಿರ್ತಾರೆ.
ಇದರಲ್ಲಿ ಕೈಲಿ ಮಾಡಿರ್ತಾರೆ.
ಹೌದು, ಜಸ್ಟ್ ನೈನ್ ಹಂಡ್ರೆಡಿಂದ ಎರಡು ಸಾವಿರದ ಮುನ್ನೂರ ಒಳಗೆ ಸಿಗುತ್ತೆ.
ಹ್ಯಾಂಡ್ ವರ್ಕ್ ಜಸ್ಟ್ ನೈನ್ ಹಂಡ್ರೆಡಲ್ಲಿ ಇರುತ್ತೆ. ಬಟ್ ಇವೆಲ್ಲ ಬಂದ್ಬಿಟ್ಟು nine hundred.
ಹೌದು, nine Hundred.
Okay, colour ನೋಡಿ, ಇದು ಯಾವ ಕಲರ್ಗಾರ ಮ್ಯಾಚ್ ಮಾಡ್ಕೊಬೋದು ಇದು ಅಲ್ವಾ?
ಎಲ್ ಎಲ್ಲ ಕಲರು ಸಿಗುತ್ತೆ ನಿಮಗೆ, ಎಲ್ಲ ಥರದ್ದು ಸಿಗುತ್ತೆ. ಆಮೇಲೆ ಎಲ್ಲ ಫ್ರಂಟ್ ಬಟನ್ ಸಿಗುತ್ತೆ, Front button silk ಸೀರೆಗೆ.
Front button. Okay, ಸಿಲ್ಕ್ ಸೀರೆಗೆ ಕರೆಕ್ಟ್.
ಹೌದು, ಇದು ಎಲ್ಲ ಈಗ ಮಾಮೂಲಿ ವರ್ಕ್ ಆಯಿತು, ಇದರಲ್ಲಿ ಹೆವಿ ವರ್ಕು ಇದೆ ಬ್ರೈಡಲ್ಲಿ, ಮದುವೆಯಲ್ಲಿ
ಹೌದು, ಬ್ರೈಡ್ಗಳು ಯೂಸ್ ಮಾಡ್ತಾರೆ. ಓಕೆ ಓಕೆ, ಹೌದು,
ತೋರಿಸ್ತೀನಿ ನಿಮಗೆ.
ಇದು ಬಂದ್ಬಿಟ್ಟು ಫುಲ್ ಹೆವಿ ವರ್ಕ್ ಇದು,
ಕರೆಕ್ಟ್. ಫುಲ್ಲಿ ರೆಡಿ ಆಗಿರುವಂಥ ಹ್ಯಾಂಡ್ ವರ್ಕ್ ಆಗಿರುವಂಥ ಬ್ಲೌಸ್ ಇದು.
ಫುಲ್ ರೆಡಿ.
ಬ್ರೈಡ್ಸ್ಗಳಿಗೆ, ಬ್ರೈಡ್ಸ್ ಯೂಸ್ ಮಾಡೋವಂಥದ್ದು. ನೀವು ನೋಡೋ ಅಬ್ಸರ್ವ್ ಮಾಡಿದ್ರೆ ಫ್ರಂಟಲ್ಲೂ ವರ್ಕ್ ಆಗಿದೆ. ಈಗ ನಾನು ಬ್ಯಾಕ್ ತೋರಿಸ್ತಾ ಇದ್ದೀನಿ. ಬ್ಯಾಕಲ್ಲಿ ಫುಲ್ಲಿ ವರ್ಕ್ ಆಗಿದೆ, ಹ್ಯಾಂಡ್ ವರ್ಕ್ ಪ್ಯೂರ್ ಎಲ್ಲ ಪ್ಯೂರ್ಲಿ ಹ್ಯಾಂಡ್ ವರ್ಕ್.
ಆಮೇಲೆ ಎಲ್ಲ ಹ್ಯಾಂಡ್ ವರ್ಕ್ ಇದೆ, ಮಿಷಿನ್ ವರ್ಕ್ ಏನಿಲ್ಲ ಇದರಲ್ಲಿ, ಎಲ್ಲ ಕೈಯಿಂದ. ಹೌದು,
ಓಕೆ, ಈ ಬ್ಲೌಸ್ ಬಂದ್ಬಿಟ್ಟು
ಇದು ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಈ ಬ್ಲೌಸ್ ಸಿಗ್ತಾ ಇರೋಂಥ.
ಹೌದು. ಆಮೇಲೆ ನಿಮ್ಮ ಕಡೆ ಯಾರ್ಯಾರು ಬಂದ್ರೆ ಅವ್ರಿಗೆ ಮತ್ತೆ special ten percent discount ಕೊಡ್ತೀವಿ.
ನಂಗೆ ಇಲ್ಲಿ extra okay two thousand three hundred ಜೊತೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ extra ten percent ಬೇರೆ ಆಫ್ ಸಿಗ್ತಾ ಇದೆ, fitting free.
Extra ten percent fitting free, fitting free.
Okay, ನನಗೆ ಇಲ್ಲೇ ಗೊತ್ತಾಗ್ತಿದೆ ಅದು ಎಷ್ಟು ವರ್ಕ್ ಮಾಡಿದ್ದಾರೆ ಹ್ಯಾಂಡ್ ವರ್ಕ್ ಅಂದರೆ ಅಷ್ಟು ವೆಯ್ಟ್ ಇದೆ ಈ ಬ್ಲೌಸ್, ಕಲ್ಕತ್ತಾ ವರ್ಕ್.
ಎಲ್ಲ ಕಲ್ಕತ್ತಾ ವರ್ಕ್ ಇದೆಯಲ್ಲ, ಕಲ್ಕತ್ತಾ ವರ್ಕ್ ಇದೆ. ಹೌದು,
ಓಕೆ, ನೋಡಿ ಈ ಥರ ಕಾಣ್ತಾ ಇರೋಂಥದ್ದು ಬ್ಲೌಸ್.
ಪ್ರತಿ ಒಂದು ಕಲರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
ಬ್ರೈಡ್ಸ್
ಓಕೆ
ಈ ಗ್ರೀನ್ ಅಲ್ಲಿ ಈ ಡಿಸೈನ್ ನೋಡಿದಿರಲ್ಲ, ಅದೇ ನೀವು ಡಿಸೈನ್ ನಮಗೆ ಪಿಂಕ್ ಅಲ್ಲಿ ಕೇಳಿದ್ರೆ ನಾವು ಇಲ್ಲ ಅಂತ ಹೇಳ್ತೀವಿ ಮೇಡಮ್, ಬೇರೆ ಡಿಸೈನ್ ಕೊಡ್ತೀವಿ.
ಓಕೆ, ಆ ಪಿಂಕಿಗೆ ಬೇರೆ ಥರ ಪ್ಯಾಟ್ರನ್.
ಹೌದು ಹೌದು.
ಓಕೆ
ಇದು ಪಿಂಕಿಗೆ ಡಿಸೈನ್ ನೋಡಿ.
ಓಕೆ, ನೀನು ನಾವು ರೆಗ್ಯುಲರ್ ಆಗಿ ನೋಡ್ತೀವಿ ಪಿಂಕಲ್ಲಿ ಈ ರೀತಿಯಾಗಿ ವರ್ಕ್ ಮಾಡಿರ್ತಾರೆ, ಈ ರೀತಿಲಿ ಬಾರ್ಡರ್ ಬಂದ್ಬಿಟ್ಟು ಈ ರೀತಿಯಾಗಿ ಅಂತ.
ಹೌದು ಹೌದು,
ಇದೆಲ್ಲ ಬಂದ್ಬಿಟ್ಟು ಎರಡು ಸಾವಿರ ನಿಮ್ಮ ಪ್ರಕಾರ ಈ ಥರ ಹೆವಿ ಏನಿದೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಒಳಗೆ ಒಳಗೆ ವಿತ್ ಫಿಟ್ಟಿಂಗ್ ನೋಡಿ
ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಹೆವಿ ರೇಂಜೇ ನಮ್ಮಲ್ಲಿ ಕಮ್ಮಿ. ಹೌದು, ಒಳಗೆ ಅದು ವಿತ್ ಫಿಟ್ಟಿಂಗ್. ಹೌದು, ಅದೇ ಮಾಡ್ಸಾಗ ಹೋಗಿದ್ರೆ ಇದು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಬೀಳುತ್ತೆ.
ಆಗತ್ತೆ ಆಗತ್ತೆ.
ಹೌದು
ಹೌದು, ಈ ಥರ ವರ್ಕ್ ಮಾಡಿ ಮತ್ತು ಅದು ಸ್ಟಿಚ್ ಮಾಡಿ ಅದೆಲ್ಲ ಆಗೋಷ್ಟೊತ್ತಿಗೆ ಹತ್ತತ್ರ ಫೋರ್ ತೌಸಂಡ್ ಆಗತ್ತೆ.
ಹೌದು, ಆಗತ್ತೆ. ನೀವು ತಿರ್ಗಾಡ್ತೀರಿ, ನಿಮ್ಗೆ ಗೊತ್ತಿರ್ಬೇಕಲ್ಲ ಏನು ರೇಟ್ ಇದೆ ಅಂತ ವರ್ಕಿಗೆ.
ಹೌದು, ಕರೆಕ್ಟ್ ಕರೆಕ್ಟ್, ನಿಜ. ಅದು ಬಂದ್ಬಿಟ್ಟು ಇಲ್ಲಿ ತೌಸಂಡ್ ಅಲ್ಲ two thousand three hundred ಒಳಗಡೆ ಈ ಒಂದು ಪ್ಯಾಟ್ರನ್ ಇರುವಂಥ ಬ್ಲೌಸ್, ಹೆವಿ ಹ್ಯಾಂಡ್ ವರ್ಕ್ ಆಗಿರುವಂಥ ಬ್ಲೌಸ್ ಸಿಗ್ತಾ ಇದೆ ಫ್ಯಾಬ್ರಿಕ್
Three hundred.
ಮೇಲೆ
ಮೇಲೆ. ಯಾಕಂದ್ರೆ ಇದರಲ್ಲೂ ಟೂ ಫಿಫ್ಟಿ ಇರುತ್ತೆ, ಬಟ್ ಅದು ಆ ಲುಕ್ಕೂ ಚೆನ್ನಾಗಿರಲ್ಲ ಆ ಮೆಟೀರಿಯಲ್ ಮೇಲೆ. ಇದು ಫೈವ್ ಫಿಫ್ಟಿ ರೇಂಜಲ್ಲಿ ಸಿಗುತ್ತೆ. ಇದು ಬೆಟರ್ ಪ್ರೈಸಲ್ಲಿ ಇದೆ ಈ ಕ್ವಾಲಿಟಿಲಿ ಅಂತ ಹೇಳ್ತಾ ಇದ್ದಾರೆ.
ಟೂ ಫಿಫ್ಟಿ ಇದು ಮೀಟ್ರ್ ಇದೆ, ಮೀಟ್ರ್ ಇದೆ ವೆಲ್ವೆಟ್ಟು ವಿತ್ ಲೈನಿಂಗ್ ಇದೆ ನಮ್ದು ಹೊಲ್ದಿರೋದು.
ಟೂ ಫಿಫ್ಟಿ ಮೀಟರ್. ಓಕೆ, ಹೌದು.
ಕಪ್ಸು ಬೇಡ ಅಂದರೆ ನಾವು ತೆಕ್ಕೊಡ್ತೀವಿ. Boat neck, back button, front button ಇದೆ, ಬ್ಯಾಕ್ ಬಟನು ಇದೆ.
Okay,
ಹುಡುಗಿಯವರೆಲ್ಲ ಈಗ ಬ್ಯಾಕ್ ಬಟನ್, ಆಂಟಿಯವರಿಗೆಲ್ಲ ಫ್ರಂಟ್ ಬಟನ್, ಎರಡು ವೆರೈಟಿ ಇದೆ.
ಬ್ಯಾಕ್ ಬಟನ್. ಹಾಂ, ಹೌದು.
ಮತ್ತೆ ಸೈಜ್ ಇದೆ ಇದರಲ್ಲಿ.
ಓಕೆ,
ಒಂದು ಬ್ಲೌಸಲ್ಲಿ ಮೂರು ಸೈಜು ಆಲ್ಟ್ರೇಬಲ್ ಆಗುತ್ತೆ ಎಲ್ಲ ಬ್ಲೌಸಲ್ಲಿ.
ಆಗತ್ತೆ.
ಇದು
ಹಾಂ, ಏನಾರು ಆಲ್ಟ್ರೇಷನ್ ಇದ್ದರೆ ಮೇಡಮ್ ಫ್ರೀಯಾಗಿ ಮಾಡಿಕೊಡ್ತಾರೆ.
ಫ್ರೀಯಾಗಿ ಮಾಡ್ಕೊಡ್ತೀವಿ.
ಕಲರ್ಸು ಎಲ್ಲಿ ಇದ್ರಲ್ಲೂ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕವ ಕಲರ್ಸು ಕವರ್ ಮಾಡಿದ್ದಾರೆ
ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಇದೆ, ಎಲ್ಲ ಕಲರ್ಸ್ ಇದೆ ಇದರಲ್ಲಿ.
ನೋಡಿ. ಲೈಟ್ ಕಲರ್ಸು.
ಲೈಟ್ ಕಲರ್ಸು ಇದೆ, blue, pink, grey, green, green, red, maroon.
okay, ಹಾಂ, ಬ್ಲೂ, green, red ತೋರಿಸು. Okay, ಆ ಗ್ರೀನಲ್ಲೂ ಡಿಫ್ರೆಂಟ್ ಇದೆ.
ಇದು ನೋಡಿ ರೆಡ್ಡು, ಇದು ಫ್ರಂಟ್ ಬಟನ್ ಇದೆ, ಇದು ಫ್ರಂಟ್ ಬಟನ್.
ಓಕೆ,
ತನಕ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟಿಂಗು ಸೆವೆನ್ ಫಿಫ್ಟಿ ತನಕ ಬೇರೆ ಬೇರೆ ವೆರೈಟಿಯಲ್ಲಿ ಬೇರೆ ಬೇರೆ ಎಲ್ಲ ಕಲರ್ಸು, ಶೇಡ್ಸು, ಸ್ವಲ್ಪ ಡಿಸೈನ್ಸು.
ಹಾಂ ಹಾಂ ಹ್ಞೂ, ಚೆನ್ನಾಗಿದೆ.
ಇದು
ಇದು ಇಷ್ಟೋ ತನಕ ತೋರಿಸಿದ ಶಿಮ್ಮರ್ ಬ್ಲೌಸ್. ಈ ಶಿಮ್ಮರ್ ಬ್ಲೌಸ್ ಅಲ್ಲೇ ಸ್ವಲ್ಪ ವೆರೈಟಿ, ಇದು ಸ್ವಲ್ಪ ಬೆಟರ್, ಇದ್ರಿಗಿಂತ ಒಂಚೂರು ಡಿಫ್ರೆಂಟ್ ಇದೆ.
ವೆರೈಟಿ ಬೆಟರ್, ಡಿಫ್ರೆಂಟ್,
ಈ ತರ ಎಲ್ಲ ಈ ಈ ರೀತಿಯಾಗೆಲ್ಲ ನೋಡಿದ್ರೆ ಸ್ವಲ್ಪ ಪಾರ್ಟಿ ವೇರೆ ಇದು. ಫಿನಿಶಿಂಗ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ, ಇಲ್ಲೂ ಕೂಡ ಇದೆ. ಇದು ಶಿಮ್ಮರ್ ಅಲ್ಲೇ ಸ್ವಲ್ಪ ಬೆಟರ್ ವರ್ಷನ್.
ಸ್ವಲ್ಪ ಬೆಟರ್ ವರ್ಷನ್.
ಇದು ಬಂದು ಪ್ರೈಸ್ six hundred.
ಇದು six hundred six hundred
ಅದು ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಇದು ಸ್ವಲ್ಪ ಬೆಟರ್ ಬೆಟರ್ ವರ್ಷನ್, ಸ್ವಲ್ಪ ಫ್ಯಾನ್ಸಿ ಇರೋದ್ರಿಂದ ಇದಕ್ಕೆ ಸಿಕ್ಸ್ ಹಂಡ್ರೆಡ್.
ಬೆಟರ್. ಮತ್ತೆ ಸ್ಲೀವ್ಸ್ ಮತ್ತೆ ಇದ್ರದ್ದು ಉದ್ದ ಬರುತ್ತೆ, ಉದ್ದ ಬರುತ್ತೆ ಅದಕ್ಕೆ ಹ್ಮ್ ಜಾಸ್ತಿ ಬರುತ್ತೆ.
ಉದ್ದ ಓ ಅದು ಸ್ವಲ್ಪ ಶಾರ್ಟ್ ಬರುತ್ತೆ, ಇದು ಸ್ವಲ್ಪ ಸ್ಲೀವ್ ಜಾಸ್ತಿ ಬರೋದ್ರಿಂದ ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಇದೆ ಅಂತ.
ಸಿಕ್ಸ್ ಹಂಡ್ರೆಡ್
ಇದರಲ್ಲೂ ಕೂಡ ಕಲರ್ಸ್ಗಳಿದೆ. ಇದರಲ್ಲಿ ಕೆಲವೊಂದು ಕಲರ್ಸ್ನ ನಾನು ತೋರಿಸ್ತೀನಿ. ಇದು ಸೇಮ್ ಅಲ್ಲ
ಅದರಲ್ಲಿ ವಿ ನೆಕ್ಕು ಭಾಳ ಇಷ್ಟಪಡ್ತಾರೆ ಈಗೆಲ್ಲ.
ಅಲ್ವಾ? ಇದು ನೋಡಿ, ನನಗೆ ಅನಿಸಿದ್ದು ಈ ರೀತಿಯಾದ ಬ್ಲೌಸ್ಗಳು, ಈ ಥರ ವಿ ನೆಕ್ ಯಾರಾದರೂ ಪರ್ಟಿಕ್ಯುಲರ್ ಆಗಿ ಈ ಥರ ವಿ ನೆಕ್ ಏನಾದರೂ ಸರ್ಚ್ ಮಾಡ್ತಾ ಇದ್ರೆ, ಅಂಡ್ ಇಲ್ಲೂ ಅಷ್ಟೇ.
ಇದು
ಓ, ಇದು ಬ್ಯಾಕ್ ನೆಕ್ ಬಂದಿದೆ ಅಲ್ಲ,
ಇದೆಲ್ಲ ಬ್ಯಾಕ್ ಬಟನ್ ವೆಸ್ಟರ್ನ್ ವೇರ್ ಎಲ್ಲ.
ವೆಸ್ಟರ್ನ್ ವೇರ್ ಎಲ್ಲ ಬ್ಯಾಕ್ ನೆಕ್ಕೆ ಬರುತ್ತೆ.
ಹ್ಮ್ ಬ್ಯಾಕ್ ನೆಕ್ಕೆ
ಸೊ ನೋಡಿ ಈ ಥರ ಬ್ಲೌಸ್ ಇದೆಲ್ಲ ಸಿಕ್ಸ್ ಹಂಡ್ರೆಡಾ?
ಇದೆಲ್ಲ six hundred.
Six hundred. So ಈ ರೀತಿಯಾದ ಬ್ಲೌಸ್ಗಳು ಈ ಥರ ಮುಂದೆ ವಿ ನೆಕ್ ಇದೆ, ಇಲ್ಲಿ ಬ್ಯಾಕ್ ಹುಕ್ ಇದೆ. ಸೊ ಇದು ಸ್ವಲ್ಪ ತುಂಬಾ ಸ್ಟೈಲಿಶ್ ಅನ್ಸುತ್ತೆ ಇದು ಅಲ್ವಾ? ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಸಿಕ್ಸ್ ಹಂಡ್ರೆಡ್ ಎಲ್ಲ ಸಿಗ್ತಾ ಇದೆ.
ಹ್ಮ್ ಇದನ್ನು
ಇದ್ರಲ್ಲಿ ನಿಮಗೆ ಕಲರ್ಸ್ ಕಾಮ್ ಅವ್ರು ಒಂದೊಂದು ಒಂದೊಂದು ತೆಗ್ದಂಗು ನನಗೆ ಅನ್ಸ್ತಿರೋದೇನೋ ಒಂದೊಂದು ಒಂದಕ್ಕಿಂತ ಚಂದ ಇದೆ. ಇದು ಸ್ವಲ್ಪ ಗ್ರ್ಯಾಂಡ್ ಆ ಥರ ಲುಕ್ ಅನ್ಸಿದ್ರೆ, ಇಲ್ಲ ನನಗೆ ಬೇಡ, ನನಗೆ ಸಿಂಪಲ್ ಆಗಿ ಈ ರೀತಿ ಸ್ಟೈಲಿಶ್ ಆಗಿ ಲುಕ್ ಬೇಕು ಅಂದ್ರೆ ಇದು ಇದು ಬಂದ್ಬಿಟ್ಟು ವಿ ವಿ ನೆಕ್, ಫ್ರಂಟ್ ಅಲ್ಲಿ ವಿ ಬರುತ್ತೆ, ಬ್ಯಾಕ್ ಅಲ್ಲಿ ಬ್ಯಾಕ್ ಹುಕ್ ಬಂದ್ಬಿಟ್ಟು ವಿ ಇದೆ, ಬ್ಯಾಕ್ ಅಲ್ಲೂ ವಿ ಇದೆ, ಬ್ಯಾಕ್ ಹುಕ್ ಇದೆ.
ಬ್ಯಾಕಲ್ಲೂ ವಿ ವಿ ಶೇಪ್.
ಇದು ಬಂದು ಜಸ್ಟ್ ಸಿಕ್ಸ್ ಹಂಡ್ರೆಡ್. ಇದರಲ್ಲಿ ಸ್ಲೀವ್ ಬಂದ್ಬಿಟ್ಟು ಎಲ್ಬೋ ಸೈಜ್ ತನಕನೂ ಸ್ಲೀವ್ ಇದೆ, ಬೇಕಾದ್ರೆ ಹಾಕೋಬಹುದು.
ಹ್ಮ್ ಬೇಕಂದ್ರೆ ಹಾಕ್ಬೋದು.
ನಂಗೆ ಈ ಪ್ಯಾಟರ್ನ್ ಸಖತ್ ಇಷ್ಟ ಆಯ್ತು. ಓ, ಇದ್ರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಮಾತ್ರ ಎಷ್ಟು ಹೈಲೈಟ್ ಆಗಿ ಎಲ್ಲಿ ಗಂಟ ಕಾಣ್ತಿದೆ ಅಲ್ಲ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ.
ಹ್ಮ್ ಫೇವ್ರೇಟ್ ಕಲರ್ ಎಲ್ಲಾರ್ದು.
Just six hundred. Gandhi Bazar ಒಳಗ ಡೌನ್ ಆಗಿ ನಾವು ಈ ಕಡೆ ಬಂದಾಗ ರವಿ ಸಿಲ್ಕ್ಸ್ ಮುಂಭಾಗದಲ್ಲಿ ಭಾಗ್ಯ ಜ್ಯುವೆಲರ್ಸ್ ಮುಂಭಾಗಕ್ಕೆ ಬರುತ್ತೆ. ಎಸ್ ಬಿ ಐ ಬ್ಯಾಂಕ್ ಪಕ್ಕದ ಓಣಿ, Ikkeri Complex. ಇದು ಒಂದು ಶಾಪ್ ಓಣಿ ಒಳಗಡೆ ಇರೋದ್ರಿಂದ ಅಡ್ರೆಸ್ ಕನ್ಫ್ಯೂಸ್ ಆದ್ರೆ ಮೇಲ್ಗಡೆ ದೊಡ್ಡದಾಗಿ ಒಂದು ಬ್ಲೌಸ್ ನ ಹಾಕಿರ್ತಾರೆ. ಅದ್ರ ಕೆಳಗಡೆ ಡೌನ್ ಕರೆಕ್ಟ್ ಆಗಿ ಒಂದು ಓಣಿಲಿ ನಾವು ಬಂದ್ವಿ ಅಂದ್ರೆ ಅಂಬಿಕಾ ಕ್ಲಾತ್ಗೆ ಬರ್ತೀವಿ. ನಾವು ಈ ಶಾಪ್ ಇಲ್ಲಿ ಲೊಕೇಟ್ ಆಗಿದೆ.
ಬ್ಲೌಸ್ ಟ್ಯಾಸಲ್ಸ್ ಇದು ಒಬ್ಬೊಬ್ರಿಗೆ ಬೇಡ ಅಂದ್ರೆ ಇದು ಚೇಂಜ್ ಮಾಡಿ ಕೊಡ್ತೀವಿ, ಬೇಡ ಅಂದ್ರೆ.
ಹ್ಮ್ ಓಕೆ, ನಿಮ್ಮ ಹತ್ರ ರೆಡಿಮೇಡ್ ಬ್ಲೌಸ್ಗೆ ಇರೋ ಟ್ಯಾಸಲ್ಸ್ ನನಗೆ ಬೇಡ, ನನಗೆ ಸ್ವಲ್ಪ ಹೆವಿ
ಹ್ಮ್
ಚೇಂಜ್ ಮಾಡ್ಕೊಡ್ತೀವಿ. ಹೆವಿ ಬೇಕು ಮಾಡ್ಕೊಡ್ತೀವಿ, ಚೇಂಜ್ ಮಾಡ್ಕೊಡ್ತೀವಿ.
ಇರ್ಬೋದು, ಬೇರೆ ಕಲರ್ ಇರಬೇಕು ಅಂತ ಏನಾರ ಅನ್ಸಿದ್ರೆ ನೀವು ಇದನ್ನ ಚೇಂಜ್ ಮಾಡ್ಕೊಡ್ತೀರಾ.
ಹೌದು,
ಇವೆಲ್ಲ
ಚೇಂಜ್ ಮಾಡಿ
ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಜೋಡಿ.
ಪ್ರೈಸ್ ಏನಾಗುತ್ತೆ? ಒನ್ ಫಿಫ್ಟಿಲಿ ಎರಡು ಬರುತ್ತೆ,
ಜೋಡಿ, ಹೌದು.
ಎರಡು ಬರುತ್ತೆ
ಹಾಕ್ಕೊಡ್ಬೋದು.
ಹ್ಞೂ
ಇದರಲ್ಲಿ, ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ಪ್ಯಾಟ್ರನ್ಸ್.
ಕಲರ್ಸು ಓಕೆ. ರೀತಿಯಾಗಿರುವಂಥ ಶೇಪ್ ವೇರ್ ಪೆಟಿಕೋಟ್ ಏನಾದ್ರು ನೀವು ಸರ್ಚ್ ಮಾಡ್ತಿದ್ರೆ ಇಲ್ಲಿ ತ್ರೀ ಫಿಫ್ಟಿಯಿಂದಾನೇ ಸಿಗ್ತಾ ಇದೆ.
ಇದು ಮತ್ತೆ two X L size, three X L size, ದೊಡ್ಡ ಸೈಜ್ ಅವ್ರಿಗೂ ಸೇಫ್ ಬೇರೆ.
ಅವರಿಗೂ ಶೇಪ್ ವೇರ್ ಸಿಗುತ್ತೆ.
ಇದು ಮತ್ತೆ ಬನಿಯನ್ ಕ್ಲಾತ್ ಅಲ್ಲಿ ಫುಲ್ ಎಕ್ಸ್ಪ್ಯಾಂಡ್ ಆಗುತ್ತೆ.
ಓಕೆ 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 ಅವರಿಗೆ ಹಾಕ್ಬೋದು.
ಇಷ್ಟು ಎಷ್ಟಾದ್ರೂ ಸೈಜಲ್ಲೇ ಹಾಕ್ಬೋದು. ಹ್ಮ್
ಓಕೆ, ಇಲ್ಲಿ ವುಮೆನ್ಸ್ದು ಪೆಟಿಕೋಟ್ ಆಗಿರ್ಬೋದು, ಇನ್ನರ್ ವೇರ್ಸ್ ಆಗಿರ್ಬೋದು, ಲೆಗ್ಗಿನ್ ಕೂಡ ಟೂ ಫಿಫ್ಟಿ ರೇಂಜಿಂದಾನೇ ಸಿಗ್ತಾ ಇದೆ. ಹಾಗೆ ಶೇಪ್ ವೇರ್ ಪೆಟಿಕೋಟ್ ನೀವೇನಾದ್ರು ಸರ್ಚ್ ಮಾಡ್ತಿದ್ರೆ ತ್ರೀ ಫಿಫ್ಟಿಗೆ ಇಲ್ಲಿ ಸಿಗ್ತಾ ಇರೋವಂಥದ್ದು.
ಇರುತ್ತೆ.
ಹೌದು, ಓಕೆ.
ಮತ್ತೆಲ್ಲ ವಾಷಬಲ್ ಇದೆ, ಕಲರ್ ಹೋಗೋದು ಅವೆಲ್ಲ ಏನು ಇರಲ್ಲ.
ಈ ಬ್ರೈಡ್ಸ್ಗಳು ಈ ರೀತಿಯಾದ ಒಂದು ದುಪ್ಪಟ್ಟನ ಯೂಸ್ ಮಾಡ್ತಾರೆ.
ಬ್ರೇಡ್ಸ್ಗಳು
ಇವೆಲ್ಲ ಬಂದ್ಬಿಟ್ಟು below five fifty, five fifty ಒಳಗಡೆ ಈ ರೀತಿಯಾದ ದುಪ್ಪಟ್ಟಗಳು ಸಿಗುತ್ತೆ.
five fifty five fifty ಹ್ಞೂ ಹೌದು, ಕಲರ್ ಸಿಗುತ್ತೆ ಸಿಗುತ್ತೆ ನೆಟ್ಟೆಡ್ ಇದೆ, ಪ್ಲೇನ್ ಇದೆ, ನೆಟ್ಟೆಡ್ ಸೆಕ್ಸ್ ಇದೆ.
ಇದರಲ್ಲಿ ವೆರೈಟಿ ಕಲರ್ಸ್ ವೆರೈಟೀಸ್ ಇದೆ. ನೆಟ್ಟೆಡ್ ಇದೆ, ಈ ತರ ನೆಟ್ಟೆಡ್ ಅಲ್ಲಿ ಪ್ಲೇನ್ ಇದೆ, ಪ್ಲೇನ್ ಇಲ್ಲ ಅಂದ್ರೆ ಈ ತರ ಸ್ಟ್ರೈಪ್ಸ್ ಇದೆ. ಇದು ಬಂದ್ಬಿಟ್ಟು
ಇದು ಶಿಫೋನಲ್ಲಿ ಸೀಕ್ವೆನ್ಸ್ ವರ್ಕ್ ಇದು
ಓಕೆ, ಇದು ಸ್ವಲ್ಪ ಲೆಹೆಂಗಾಕ್ಕೆ ಯೂಸ್ ಆಗುತ್ತಲ್ಲ.
ಲೆಹೆಂಗಾಗೆ.
ಒಂದ್ ನೀವು ಅನ್ಕೊಂಡಂಗೆ ನಿಮ್ಮ ಒಂದು ಶಾಪಲ್ಲಿ ಸ್ಕರ್ಟ್ ಮ್ಯಾಚ್ ಮಾಡ್ಕೋಬೋದು, ಸ್ಕರ್ಟ್ಗೆ ಬ್ಲೌಸ್ ಮಾಡ್ಬೋದು.
ಹ್ಞೂ ಮಾ ಹ್ಞೂ ಮಾಡಿಕೊಡ್ತೀವಿ, ಎಲ್ಲ ರೆಡಿ ಸಿಗುತ್ತೆ.
ಆ ಬ್ಲೌಸ್ಗಿಲ್ಲ ನಂಗೆ ವೇಲ್ ಬೇಕು ಅಂದ್ರೆ ಅದು ಸಿಗುತ್ತೆ. ಈ ಈ ಬ್ಲೌ ಈ ಇದಾದ್ರೆ ದುಪ್ಪಟ್ಟ ಫೈವ್ ಹಂಡ್ರೆಡ್, ಇದು ಫೈವ್ hundred.
ಫೈವ್ ಹಂಡ್ರೆಡ್ ಇದು, five hundred five five fifty ಹೌದು, ಫೈ ಫೈವ್ ಫಿಫ್ಟಿ ಒಳಗೆ ಮುಗಿದೋಗುತ್ತೆ.
ಸ್ವಲ್ಪ ಹೆವಿ ಆದ್ರೆ ಫೈವ್ fifty. ಏನಂದ್ರೆ ದುಪ್ಪಟ್ಟ ಫೈವ್ ಫಿಫ್ಟಿ ಒಳಗೆ ಮುಗ್ದೋಗುತ್ತೆ.
ಆಮೇಲೆ ಕಲರ್ಸ್ ಎಲ್ಲ ಗ್ಯಾರಂಟಿ ಇರುತ್ತೆ, ಕಲರ್ ಯಾವುದೂ ಹೋಗಲ್ಲ.
ಇದರಲ್ಲಿ ಹಾ ಹೋಗಲ್ಲ.
ಹೌದು, ನಿಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಮತ್ತೆ ಅವ್ರಿಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡಿ.
ಓಕೆ, ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಬೇರೆ ಸಿಗುತ್ತೆ.
ಹೌದು,
ಸೊ ಒಳ್ಳೆ ಆಫರ್ ನಡೀತಾ ಇದೆ.
ಇದು ಇನ್ನೂರೈವತ್ತು ರೂಪಾಯಿ just.
Just two fifty.
ಹಾಂ, ಗೋಟಾಪತಿ ವರ್ಕ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ, ಇಲ್ಲ ಇದ್ರಲ್ಲಿ ಕಲರ್ಸ್ ಇದೆಯಾ?
ಇನ್ನೂರೈವತ್ತು ರೂಪಾಯಿ ಇದು. ಎಲ್ ಒಂದು ಮೂವತ್ತು ಮೂವತ್ತೈದು ಕಲರ್ ಇದ್ದಾವೆ ಇದು.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ನಾನು ನಮ್ಮ ಶಿವಮೊಗ್ಗದಲ್ಲಿ ಐವತ್ತಕ್ಕೂ ಹೆಚ್ಚು ವೆರೈಟಿ, ಆ ಐವತ್ತು ವೆರೈಟಿನೂ ಡಿಫ್ರೆಂಟ್ ಆಲ್ ಕಲರ್ಸ್ ಅಲ್ಲಿ ಸಿಗ್ತಾ ಇರುವಂತ ರೆಡಿಮೇಡ್ ಬ್ಲೌಸ್ ನ ವಿಸಿಟ್ ಮಾಡಿದ್ವಿ ಅಂಡ್ ಅದ್ರ ಕಲೆಕ್ಷನ್ಸ್ನೆಲ್ಲ ತೋರಿಸಿದೀನಿ. ಈ ಒಂದು ಶಾಪಲ್ಲಿ ಏನು ಅಂತಂದ್ರೆ ಎಲ್ಲದನ್ನು ಹೋಲ್ಸೇಲ್ ಪ್ರೈಸ್ ಅಲ್ಲೇ ಸಿಗ್ತಾ ಇದೆ ಬ್ಲೌಸ್ಗಳು. ಹತ್ತತ್ರ ಒಂದು ತ್ರೀ ಫಿಫ್ಟಿಯಿಂದ two thousand three hundred range ವರ್ಗೂನು ಎಲ್ಲಾ ರೀತಿಯ patterns with affordable wholesale price ಅಲ್ಲಿ ಸಿಗ್ತಾ ಇರೋಂಥದ್ದು. ಇವ್ರ ಪ್ರಕಾರ ಏನು ಅಂದ್ರೆ ಒಂದು ತ್ರೀ ಫೈವ್ ತೌಸಂಡ್ ಎಬೋ ನೀವು ಪರ್ಚೇಸ್ ಮಾಡಿದ್ರೆ ಒಳ್ಳೆ ಆಫರ್ ಹಾಕ್ಕೊಡ್ತೀನಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದರೆ, ಸೊ ಈ ಒಂದು ಆಫರ್ನ ನೀವು ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers T V, vlogs follow. ನಮಸ್ಕಾರ.